ದಯವಿಟ್ಟು ಗೌರ್ಮೆಂಟ್ ಕಡೆಯಿಂದ ಆ ಮಗುನ ವಿದ್ಯಾಭ್ಯಾಸಕ್ಕೆ, ಆ ಮನೆ ಕಡೆ ಇರೋ ಪ್ರಾಬ್ಲಮ್ಸ್ ನೋಡ್ಬಿಟ್ಟಾದ್ರೂ ಸಪೋರ್ಟ್ ಮಾಡಲಿಕ್ಕೆ ದಯವಿಟ್ಟು ಗೌರ್ಮೆಂಟ್ ಬರಬೇಕು ಅಂತ ಹೇಳಿ ಕೇಳ್ಕೊತೀನಿ ಮೇಡಮ್.
ಇಲ್ಲಿವರೆಗೂ ಯಾವುದು ನಿಮಗೆ ಗೌರ್ಮೆಂಟಿಂದ ಹೆಲ್ಪ್ ಅಂತ ಆಗಲಿ, ಯಾವ ಸಂಘ ಸಂಸ್ಥೆಗಳಿಂದನೂ?
ಖಂಡಿತ ಇಲ್ಲ ಮೇಡಮ್. ಮೇಡಮ್, ಇಲ್ಲಿವರೆಗೂ ಯಾವ ಸಂಘ ಸಂಸ್ಥೆ ಬಂದಿಲ್ಲ, ಗೌರ್ಮೆಂಟ್ ಬಂದಿಲ್ಲ. ಸುಮಾರು ನಾವು ಕಾರ್ಯಕ್ರಮಕ್ಕೆ ಹೋಗ್ತಾ ಇರ್ತೀವಿ. ಹೋಗ್ಬಿಟ್ಟು ಮಗು ಪ್ರಾಬ್ಲಮ್ಸ್ ನೋಡ್ತಾರೆ, ನನ್ನ ನಾ ಅಲ್ಲಿಗೆ ಬರ್ತೀಯಾ, ಇಲ್ಲಿಗೆ ಕರಿತೀನಿ, ಎಲ್ಲ ಕಾಂಟ್ಯಾಕ್ಟ್ಸ್ ನಂಬರ್ ತೊಗೊತಾರೆ. ಬಟ್ ಅದೇ ಶಾಲು ಸನ್ಮಾನ, ಅದೊಂದು ಹೂವಿನ ಹಾರ ಕಳಿಸ್ತಾರೆ. ಬಟ್ ಅರ್ಥ ಮಾಡ್ಕೋಬೇಕು ಮೇಡಮ್, ಅಲ್ಲಿ ಹೋದಾಗೆ ನಾವು ಯಾವುದೋ ನಾರ್ಮಲ್ ಡ್ರೆಸ್ ಹಾಕ್ಕೋಬೇಕು ಅಂತ ಹಾಕೊಂಡು ಮಾಡ್ಲಿಕ್ಕೆ ಆಗಲ್ಲ. ಯೋಗ ಪರ್ಟಿಕ್ಯುಲರ್ಗೆ ಅದೇ ಆದ ಕಾಸ್ಟ್ಯೂಮ್ಸ್ ಇರುತ್ತೆ.
ಆಗಲ್ಲ, ಕರೆಕ್ಟ್. ಹ್ಮ್.
ಆ ಕಾಸ್ಟ್ಯೂಮ್ಸ್ ನಾವು ಈಗ ನಾವೇ ಚೆಕ್ ಮಾಡಿದ್ರು ಆರಿಂದ ಏಳು ಸಾವಿರ ರೂಪಾಯಿ ಸಿಗುತ್ತೆ ಮೇಡಮ್ ಒಂದು ಕಾಸ್ಟ್ಯೂಮ್ಸು.
ಓಕೆ ಓಕೆ.
ಆಮೇಲೆ ಮಗುನ ಹೊಸದು ನಮಗೆ ಪ್ರಾಬ್ಲಮ್ಸ್ ಇರುತ್ತೆ.
ಹ್ಮ್.
ಬಟ್ ಅಲ್ಲೇ ಅದು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋದರೆ ಸ್ವಲ್ಪ ಆದರೂ ಅವರು ಮಗುಗೆ ಒಂದು ಕಾಣಿಕೆ ಮುಖಾಂತರನೋ ಅಥವಾ ಎದ್ರ ಮುಖಾಂತರ ಕೊಟ್ಟರೆ ಆ ಮಗುಗೂ ಖುಷಿ ಆಗುತ್ತೆ.
ಹ್ಮ್. ಹಾಂ,
ಓ, ಇಲ್ಲಿ ಹೋಗಿದ್ದೆ ಇತ್ತು, ನನ್ನೊಂದು ಬುಕ್ಸಿನ ಖರ್ಚಾಯಿತು ಅಥವಾ ನನಗೆ ಒಂದು ಕಾಸ್ಟ್ಯೂಮ್ ಖರ್ಚಾಯಿತು ಅಲ್ವಾ.
ಕರೆಕ್ಟ್ ಅಲ್ವಾ? ಹೌದು ಹೌದು ಹೌದು.
ನಾವು ಇದನ್ನ ಬಾಯ್ಬಿಟ್ಟು ಕೇಳಲಿಕ್ಕೆ, ಅದು ಕೇಳಿದರೆ ಈ ರೀತಿ ಹೇಳ್ತಿರ್ತಾರೆ ಅಂತ ನಾವು ಕೇಳಲಿಕ್ಕಾಗಲ್ಲ.
ಹ್ಮ್.
ಸುಮ್ಮನೆ ಹೋಗೋದು, ಸುಮ್ಮನೆ ಬರೋದು. ಯಾವುದೇ ರೀತಿ ನಮ್ಗೆ ಇಲ್ಲಿವರೆಗೂ ಧನ ಸಹಾಯ ಆಯಿತು, ಯಾರಿಂದ ಆಯಿತು, ನಮಗೆ ಇಲ್ಲಿವರೆಗೂ ಹೆಲ್ಪ್ ಆಗಿಲ್ಲ ಮೇಡಮ್.
ಹ್ಮ್.
ಬೆಳೆಸ್ಬೇಕು ಹಠ, ಬೆಳೆಸ್ತಾ ಇದ್ದೀವಿ ಮೇಡಮ್.
ಬೆಳೆಸ್ತಾ.
ಹಾಂ ಮೇಡಮ್.
ಆಮೇಲೆ ಇದು ಮೊಮೆಂಟಸು, ಆಮೇಲೆ ಇದು ಹಾರಗಳು ಎಲ್ಲ ನೋಡಿದೆ, ತುಂಬ ಖುಷಿ ಆಯಿತು. ಬಟ್ ಇದು ಮೊಮೆಂಟಸ್ಗಿಂತ ಏನೋ ಒಂದು ಪ್ರೈಸ್ ಮನಿ ಅಂತ ಇಟ್ಟಿದ್ರೆ ಚೆನ್ನಾಗಿತ್ತಲ್ವಾ?
ಹೌದು ಮೇಡಮ್, ನಿಜವಾಗ್ಲೂ ಪ್ರೈಸ್ ಮನಿ ಅದೇ ಅದ ಸ್ವಲ್ಪ ಸ್ವಲ್ಪ ಅದೇನೋ ಹನಿ ಹನಿ ಗುಡಿದ್ರೆ ಹಳ್ಳ ಅದೇ.
ಹಾ, ಹೌದೌದು ಹೌದು.
ಇಲ್ಲಿಂದ ಈಗ ಒಂದು ವರ್ಷ, ಒಂದು ವರ್ಷದಲ್ಲಿ ಸುಮಾರು ಕಾರ್ಯಕ್ರಮ ಕೊಡ್ತೀವಿ. ಒಂದು ತೌಸಂಡ್ ರುಪೀಸ್ ಲೆಕ್ಕ ಹಿಡಿದ್ರು ಕೂಡ ಸುಮಾರು ಅಲ್ಲಿ ಕಾರ್ಯಕ್ರಮ ಅಥವಾ ಒಂದು ಟೆನ್ನಿಂದ ಟ್ವೆಂಟಿ ಆಯಿತು ಅಂದರೆ ಆ ಮಗುಂದೊಂದು ಫೀಸ್ ಆಯಿತು ಅಥವಾ ಒಂದು ಕಾಸ್ಟ್ಯೂಮ್ ಆಯಿತು.
ಹ್ಮ್.
ಈಗ ನಾವು ಕಾಂಪಿಟೇಷನ್ ಹೋದ್ರು ಮೇಡಮ್, ನಮಗೆ ಕಾಂಪಿಟೇಷನ್ಸಿಂದು ನಮ್ಗೆ ಬರೋದು ಮೆಡಲ್, ಸರ್ಟಿಫಿಕೇಟ್ಸು. ಬಟ್ ನಾವು ಅಲ್ಲಿ ಅಮೌಂಟ್ ಕಟ್ಟಲೇಬೇಕು.
ಓಕೆ. ಹಾಂ ಹಾಂ.
ಅಲ್ಲಿ ಇಷ್ಟು ಎಂಟ್ರಿ ಫೀಸ್ ಅಂತ ಇರುತ್ತೆ.
ಹ್ಮ್ ಹ್ಮ್.
ನ್ಯಾಷನಲ್ಸಿಗೆ ಹೋದ್ರೂ ಇಂಟರ್ನ್ಯಾಷನಲ್ಸಿಗೆ ಹೋದ್ರೂ ಇಷ್ಟು ಅಮೌಂಟ್ ಅಂತ ಇರುತ್ತೆ. ಸುಮಾರು ನಾನು ಈ ಸಲ ಜಮ್ಮುಗೆಲ್ಲ ಕಳಿಸ್ಬೇಕಾದ್ರೆ ಹೋಗಿ ನಾನು ಸ್ವಲ್ಪ ಇತ್ತಿ ಎಲ್ಲರೂ ಬೈದಿದ್ರು, ದಾನಿಗಳು ಇರ್ತಾರೆ, ಕೊಡೋರು ಕೊಡ್ತಾ ಇರ್ತಾರೆ, ಹೋಗಪ್ಪ ಕೇಳು ಅಂತ. ನಾನು ಹೋಗಲ್ಲ ಅಂದಿದ್ದಕ್ಕೆ ನನ್ನ ಅಮ್ಮ ಹೋಗ್ತಾ ಇದ್ರು. ಹೋಗ್ಬಿಟ್ಟು ಎರಡು ಮೂರು ಹತ್ರ ಕೇಳಿದ್ರಂತೆ, ಏ ಓದೋ ಕಡೆ ಗಮನ ಕೊಡು, ಇದೆಲ್ಲ ಏನು ಮಾಡ್ತಾಳೆ ಅವಳು, ಈ ರೀತಿ ಎಲ್ಲ ನೋವು ಅನುಭವಿಸಿದ್ದೀನಿ.
ಹಾಂ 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 ಹಾಂ. ಅಯ್ಯೋ.
ಬಟ್ ಆ ಆಟದಿಂದನೇ ಬೆಳೆಸ್ತಿದ್ದೀನಿ ಮೇಡಮ್.
ಓಕೆ. ಹಾಂ
ಸುಮಾರು ಜನ ನೋಡ್ತಾ ಇರ್ತಾರೆ ನಿಮ್ಮ ಚಾನಲ್ ಮುಖ, ನಮಗೊಂದು ಸುಧಾವಕಾಶ ಅಲ್ವಾ ಮೇಡಮ್.
ಹಾಂ. ಖಂಡಿತ, ಅಯ್ಯೋ ನೋಡ್ಲೇಬೇಕಲ್ವಾ?
ಆ ಈ ಮಗುಗೆ ಆರ ಆರೈಸಿ, ದಯವಿಟ್ಟು ಆರೈಸಿ
ನಿಮ್ದು ಏನ್ ನೋವಿದೆನೋ ಅದನ್ನ ಹೇಳ್ಕೊಳ್ಳಿ, ಯಾಕಂದ್ರೆ ತುಂಬಾ ಖುಷಿ ಖುಷಿಯಾಗಿ ಮಾತಾಡಿದ್ರಿ, ಇವಾಗ ಒಂಥರ ಭಾವುಕರಾಗ್ಬಿಟ್ರಿ ನೀವು. ಆ, ಯಾಕಂದ್ರೆ ಗೊತ್ತಾಗ್ತಿದೆ ನೋವು ಏನಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಿದೆ.
ಮೇಡಮ್.
ಆಮೇಲೆ ಕಷ್ಟ ಒಂದ್ ನಿಜವಾಗ್ಲೂ ಇಷ್ಟೆಲ್ಲ ಫೈಟ್ ಮಾಡ್ತಾ ಇದ್ದೀರಾ, ಇಷ್ಟೆಲ್ಲ ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಖುಷಿ ಅನ್ಸುತ್ತೆ ನಿಜವಾಗ್ಲೂ. ಹ್ಯಾಟ್ಸ್ ಆಫ್. ಸುಮ್ಮನೆ ಅಲ್ಲ ಹೆಣ್ಮಕ್ಳು ಅಂದ್ರೆ ಮೇ ಬಿ ಇದು ಒಬ್ಬ ಹೆಣ್ಮಗಳಾಗಿರೋದಕ್ಕೆ ಮಾತ್ರ ಇದನ್ನ ನಿಭಾಯಿಸಕ್ ಸಾಧ್ಯ ಆಗಿರೋದು.
ಖಂಡಿತ
ನಿಮ್ಮ ಜಾಗದಲ್ಲಿ ಬೇರೆ ಒಬ್ಬ ಇನ್ನೊಬ್ಬ ಗಂಡ್ಮಗ ಇದ್ದಿದ್ರೆ ಇದನ್ನ ನಿಭಾಯಿಸಕ್ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ.
ಇಲ್ಲ ಮೇಡಮ್, ಖಂಡಿತ ಮೇಡಮ್.
ಆ, ಒಂಥರ ನಾರಿ ಶಕ್ತಿಗೆ ಜೈ ಅಂತಾರಲ್ಲ, ಆ ಥರ ಅನಿಸ್ತಾ ಇದೆ ನಿಜವಾಗ್ಲೂ ನನಗೆ.
ಸುಮಾರು ಇದೆ ಮೇಡಮ್. ಅದೇ ಹೇಳೋದೇನು, ನನ್ನ ಮಗಳು ಯೋಗ ಸಾಧಕಿ ಸುಮಾರು ಬಂದ ತಕ್ಷಣ ಹೇಳಿದ್ರು, ಯಾವಾಗ ಬರ್ತೈತೆ ಆ ಮಗು ಸೃಷ್ಟಿ ಬರ್ತಾಳೆ ಅಂತ. ಎಲ್ಲರೂ ನೋಡ್ತಾ ಇರ್ತೀರಾ, ದಯವಿಟ್ಟು ಮಗುಗೆ ಹಾರೈಸಿ. ಹಾಗೆ ನಾನು ದೊಡ್ಡ ಯೋಗ ಗುರು ಅಂತ ಹೇಳಲ್ಲ ಮೇಡಮ್, ನನ್ನಲ್ಲಿರೋ ಟ್ಯಾಲೆಂಟ್ನ ನನ್ನ ಮಗುಗೆ ಧಾರೆ ಎಳ್ದಿದ್ದೀನಿ. ಇನ್ನೂ ತುಂಬ ತುಂಬ ಜನಗಳು ಯೋಗ ಗುರುಗಳಿದ್ದಾರೆ, ಅವಳಿಗೆ ಬಂದ್ಬಿಟ್ಟು ನಾನು ಸಪೋರ್ಟ್ ಮಾಡ್ತೀನಿ, ನ್ಯಾಷನಲ್ ಗೋಲ್ಡ್ ಮೆಡಲಿಸ್ಟ್ ಆಗಲಿ ಈ ಮಗು ಅನ್ನೋ ಆಸೆ ಇದ್ದವ್ರು ಕೋಚ್ ಮಾಡ್ತೀನಿ ಅಂದರೆ ಧೈರ್ಯವಾಗಿ ನಾನು ಕೊಡ್ತೀನಿ ಮೇಡಮ್ ನನ್ನ ಮಗುನ ಅವ್ರ ಹ್ಯಾಂಡ್ ಅವರಿಗೆ.
ಹಾಂ,
ಬಟ್ ಅವಳ್ದು ಆಸೆ ಎಲ್ಲ ಈಡೇರಲಿ, ನಾನೇ ಅಂತ ಇಲ್ಲ.
ಈಡೇರ್ಬೇಕಲ್ವಾ?
ಹೌದು ಮೇಡಮ್, ಯಾಕಂದ್ರೆ ನನ್ನಲ್ಲಿರೋಕ್ಕಿಂತನೂ ಇನ್ನೊಬ್ಬರ ಹತ್ರ ತುಂಬ ವಿದ್ಯೆ ಇರುತ್ತೆ, ಅವ್ರಿಗಿಂತ ಇನ್ನೊಬ್ರು ಇರ್ತಾರೆ.
ಹೌದೌದು, ಖಂಡಿತ.
ಹಾಗೆ ಯಾಕೆ ಈಗ ಸುಮಾರು ನಾನು ಆನ್ಲೈನೆಲ್ಲ ಕೇಳ್ತಾ ಇರಬೇಕಾದ್ರೆ ಒನ್ ಅವರಿಗೆ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಕೇಳ್ತಾರೆ.
ಕರೆಕ್ಟ್, ಕರೆಕ್ಟ್.
ನಮ್ಮಲ್ಲಿ ಆ ಶಕ್ತಿ ಇಲ್ಲ ಮೇಡಮ್. ನಿಜವಾಗ್ಲೂ ಹೇಳಬೇಕು ಅಂದರೆ ಸೃಷ್ಟಿ ಪಪ್ಪ ಇದ್ದಾರೆ, ಹೋಮ್ಗಾರ್ಡಲ್ಲಿ ವರ್ಕ್ ಮಾಡ್ತಾರೆ, ನ್ಯೂಸ್ ಚಾನಲ್ಸ್ ಎಲ್ಲ ಸಪೋರ್ಟ್ ಮಾಡ್ತಿದ್ದೀವಿ. ಬಟ್ ಆ ಮಗು ಪಪ್ಪನ ಪ್ರೀತಿ ಇಲ್ಲದ ಬೆಳೆದಿರೋಂಥ ಮಗು ಮೇಡಮ್ ಇದು.
ಹಾಂ,
ಇವತ್ತಿಗೂ ಕೂಡ ಪಪ್ಪನ ಪ್ರೀತಿ ಇಲ್ದೇನೆ ಸುಮಾರು ತುಂಬ ಕುಟುಂಬದಲ್ಲೇ ಬಂದವ್ರ ಥರ ಒಂದು ಅದು ಹೆಣ್ಮಗು ಅಂತಲೇ ಎಲ್ಲ ಹೊರಗೆ ಬಂದ ಮೇಲೆ ನನ್ನ ತಾಯಿ ನನ್ನ ಅಜ್ಜಿ ಇಲ್ಲಿ ಇಟ್ಕೊಂಡ್ಬಿಟ್ಟು ನನ್ನ ಮಗುನ ಬೆಳೆಸ್ತಾ ಇದ್ದಾರೆ.
ಏನು ಕೆಲಸ ಮಾಡ್ತಾರೆ?
ಅವ್ರು ಇವತ್ತಿಗೂ ಹೋಮ್ಗಾರ್ಡಲ್ಲಿ ವರ್ಕ್ ಮಾಡ್ತಾರೆ ಮ್ಯಾಮ್. ಹೆಣ್ಮಗು ಅಕ್ಕ ಅದು ಅನ್ಕೊಂಡ್ಬಿಟ್ಟು ಇವತ್ತು ಹೋಗಿದ್ದಾರೆ ಹೊರಗಡೆ, ಎಲ್ಲೋ ಇರಲಿ ಚೆನ್ನಾಗಿರಲಿ. ಬಟ್ ನಾನು ಮಾತ್ರ ನನ್ನ ಮಗು ತಂದೆ ಅವರೇ ಅಂತ ಇವತ್ತು ಹೇಳ್ತೀನಿ.
ಓ, ನೀವು ಸಿಂಗಲ್ ಪೇರೆಂಟಾ?
ಹಾಂ ಹಾಂ single parent madam, single ಪೇರೆಂಟಾಗೆ ನನ್ನ ಮಗು ಬೆಳೆಸ್ತಾ ಇದ್ದೀನಿ. ದಯವಿಟ್ಟು ಈ ಥರ ಮಕ್ಕಳು ಸುಮಾರು ಜನ ಇರುತ್ತೆ. ಅವಳಿಗೆ ಅವಾಗಿದ್ದಾನೆ ಹಠ ಮೇಡಮ್. ನಂತರ ಎಷ್ಟೋ ಮಕ್ಕಳು ಬಿದ್ದಿರ್ತಾರೆ ಬೀದಿಗೆ, ಆ ಎಲ್ಲರನ್ನ ಕಲೆಕ್ಟ್ ಮಾಡಬೇಕು ಮಮ್ಮಿ. ವೃದ್ಧಾಶ್ರಮ ಎಷ್ಟೋ ಜನ ತಂದೆ ತಾಯಿ ಬಿಟ್ಟಿರ್ತಾರೆ, ನಾನೆಲ್ಲ ಸೇರಿಸ್ಕೋಬೇಕು, ನನ್ನಲ್ಲಿ ಬರುವಂಥ ಒಂದು ತಂದ ನಮ್ಮ ಮಕ್ಳಿಗೆ ಕೊಡಬೇಕು ಅಂತ ಅವಾಗೇ ಆ ಮಗು ತಲೆಯಲ್ಲಿ ಬಂದು ಬಿಡ್ತು ಮೇಡಮ್. ಬರೀ ಟ್ವೆಂಟಿ ರುಪೀಸಿಗೆ ಅವ್ರ ಪಪ್ಪ ಎಲ್ಲೋ ಬಿಟ್ಟು ಪೆಟ್ರೋಲ್ ಬಂಕಲ್ಲಿ ಬಿಟ್ಟು ಬಂದುಬಿಟ್ಟಿದ್ರು ನಾನು ಡ್ಯೂಟಿ ಮಾಡಬೇಕಾದ್ರೆ.
ಓ,
ಇವತ್ತಿಗೂ ಇವತ್ತಿಗೂ ಅಡ್ಡಾಡ್ತಾರೆ ಬಾ ಪಪ್ಪ ಅಂತಂದರೆ ಕಾಲಿಡಿ ತಪ್ಪಾಯಿತು ಅಂತ. ಇವತ್ತಿಗೂ ನನ್ನ ಮಗು ಆಯಿತು, ನಾನಂತೂ ತಪ್ಪು ಮಾಡಿಲ್ಲ ಮೇಡಮ್, ಮಾಡೋದು ಇಲ್ಲ.
ಯಾಕೆ ಹಿಡಿಬೇಕು?
ಯಾಕಂದರೆ ನನಗೆ ಸಂಸ್ಕಾರ ಅನ್ನೋದು ಕಲಿಸಿರೋದು ನನ್ನ ಅಜ್ಜಿ.
ಯಾಕೆ ಅದೇ ಯಾಕೆ ಹಿಡಿಬೇಕು ಕಾಲು?
ಅದೇ ನಾನು ಹಿಡಿಯಲ್ಲ ಮೇಡಮ್, ನನಗೆ ಯಾಕಂದ್ರೆ ನನ್ನ ಮಗು ಸಪೋರ್ಟ್ ಇದೆ, ಗುರುಗಳ ಸಪೋರ್ಟ್ ಇದೆ, ಆಶೀರ್ವಾದ ಇದೆ. ಇನ್ನೇನು ನನಗೆ ಬಡತನ ಅನ್ನೋದೊಂದು ಬಿಟ್ಟರೆ ದೊಡ್ಡ ಸಿರಿವಂತಿಕೆನೇ ಇದೆ ಮೇಡಮ್ ನನ್ನ ಜೊತೆಗೆ. ಅದೊಂದು ಖುಷಿ. ಇವಳು ಓದಿಸ್ಬೇಕು, ಒಂದು ಹಂತಕ್ಕೆ ನಿಲ್ಲಿಸ್ಬೇಕು ಅನ್ನೋದು ತುಂಬ ಇದೆ ಮೇಡಮ್. ಸಪೋರ್ಟ್ ಸಿಕ್ಕೆ ಅಂದರೆ ನಾನು ಯಾವುದೋ ಹಂತದಲ್ಲಿ ಈ ಮಗುನ ಇದು ಮಾಡ್ಕೊತೀನಿ. ನನ್ನಲ್ಲಿರುವಂಥ ಶಕ್ತಿನೆಲ್ಲ ನಾನು ಧಾರೆ ಎರಿತಿದ್ದೀನಿ. ಮನೆ ಪ್ರಾಬ್ಲಮ್ ಬಿಟ್ಟರೆ ಇನ್ನೆಲ್ಲ ಓಕೆ ಮೇಡಮ್. ನನಗೆ ನನಗೆ ಈ ಥರ ಸುಮಾರು ಜನ ನನ್ನ ಮನೆಯವರಲ್ದೇ ಇವಳು ಯೋಗ ಫೀಲ್ಡಲ್ಲಿ ಸುಮಾರು ಜನ ನನಗೆ ಮೋಸ ಮಾಡಿದ್ರು. ಬಟ್ ಅದೇ ಅಮೌಂಟ್ ವಿಷಯದಲ್ಲಾಯಿತು, ಬೇರೆ ಯಾವುದೋ ಮಗು ಬಂತು ಅಂತ ಹೇಳಿ ಅದರಿಂದ ಸ್ವಲ್ಪ ಆಫ್ ಆಗ್ಬಿಟ್ಲು ಹಾಂ ಬಿಟ್ಲು.
ಅದು ಡಿಸ್ಟ್ರಾಕ್ಟ್ ಆಗ್ಬಿಡ್ತೀವಿ ಅವಾಗ ಆಬ್ವಿಯಸ್ಲಿ.
ನಾನು ಯೋಗನೇ ಮಾಡಲ್ಲ ಮಮ್ಮಿ.
ಯಾಕೆ ನನಗೆ ಪದೇ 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 ನನಗೆ ಯಾಕೆ ಈ ಥರ ಆಗುತ್ತೆ ಅನ್ನೋದೊಂದು
ಹಾಂ, ಆ ಮಗು ಒಂದು ತಂದೆ ಪ್ರೀತಿ ಕಾಣದ ಮಗು ಯಾವುದೋ ಬಂದುಬಿಟ್ಟು ಪ್ರೀತಿಯಿಂದ ಆ ಪಾಪು ಪಾಪು ಅಂತ ಕರೆದಾಗೆ ಆ ಫೀಲಿಂಗೇ ಬೇರೆ ಆಗ್ಬಿಡುತ್ತೆ ಮೇಡಮ್ ಅಲ್ವಾ?
ಅಲ್ವಾ? ಅಯ್ಯೋ,
ನಾವೆಲ್ಲೋ ಇದ್ದು ಈ ಮಗು ಆನ್ಲೈನಲ್ಲಿ ಕಲಿತಾರೆ ಪಾಪು ಅಂತ ಫೀಲಿಂಗ್ ಮಾಡ್ಕೊಂಬಿಟ್ಟು ಅದು ಸಡನ್ನಾಗಿ ಅವ್ರು ಮಾತಾಡ್ಸ್ಲಿಲ್ಲಂಗೆ ಆಗ್ಬಿಟ್ಟು ಸುಮಾರು ಹೋಗ್ಬಿಟ್ಲು ಮೇಡಮ್ ಔಟ್ ಆಫ್ ಟಚ್. ಅವಾಗೆ ನಾನು ಡ್ಯೂಟಿ ಎಲ್ಲ ಬಿಟ್ಟು ಬಂದುಬಿಟ್ಟು ನನ್ನ ಮಗು ಬದುಕಿದ್ರೆ ಸಾಕು, ನಾನೇ ಆಗಿ ನಿಲ್ತೀನಿ ಗುರು, ಅದು ಯಾರೇ ಬರಲಿ ಸಪೋರ್ಟಾಗಿ ನಾನು ನಿಲ್ತೀನಿ.
ನಾನು ಮಾಡಿಸ್ತೀನಿ. ಆವಾಗ ಹಠ ತೊಟ್ಟು ಅವಳನ್ನ ಬೆಳೆಸ್ತಾ ಬಂದೆ ಮೇಡಮ್. ಈಗ ಬೆಳೀತಿದ್ದಾಳೆ. ಸ್ವಲ್ಪ ಮನಿ ಪ್ರಾಬ್ಲಮ್ ಬಿಟ್ಟರೆ ಇನ್ನೆಂಥದ್ದು ಇಲ್ಲ ಮೇಡಮ್. ಅದು ಒಂದು ನನ್ನ ಶಕ್ತಿಯಾಗಿ ಗೌರ್ಮೆಂಟ್ ಕಡೆಯಿಂದ.
ಒಂದು ಆ, ಸೃಷ್ಟಿ ಪುಣ್ಯನೋ ಅಥವಾ ನಿಮ್ ಪುಣ್ಯನೋ ಗೊತ್ತಿಲ್ಲ, ಶ್ರೀಗಳ ಹತ್ರ ಬಂದು ಬಿದ್ದಿದ್ದೀರಾ ನೀವು, ಆ, ಪಾಂಡೋಮಟ್ಟಿ ಶ್ರೀಗಳ ಹತ್ರ.
ಖಂಡಿತ ಮೇಡಮ್.
ಏಕೆಂದ್ರೆ ನಾನು ನೋಡಿರೋ ಹೃದಯವಂತರಲ್ಲಿ ಒಂದಷ್ಟು ಹೃದಯವಂತರಲ್ಲಿ ಅವರು ಶ್ರೀಗಳು ಕೂಡ ಒಬ್ರು. ಆ, ಏಕೆಂದ್ರೆ ತುಂಬಾ ಸಹಾಯ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು.
ಹೌದು ಮೇಡಮ್,
ಅಂದ್ರೆ ನಿಜವಾಗ್ಲೂ ನೀವು ಪುಣ್ಯ ಮಾಡಿದ್ದೀರಾ ಅಲ್ವಾ?
ಖಂಡಿತ ಮೇಡಮ್. ಅದು ಕೊನೆವರ್ಗ
ಇಂಥ ಮಕ್ಳು ಮನೇಲಿದ್ದಾರೆ ಇವಾಗಿನ ಕಾಲದಲ್ಲಿ, ಈ ಸೋಷಿಯಲ್ ಮೀಡಿಯಾದೆಲ್ಲ ಇರೋ ಅಂತ ಕಾಲದಲ್ಲಿ ಇಂಥ ಮಗು ಮನೇಲಿದೆ ಅಂತ ಅಂದ್ರೆ ನಿಜವಾಗ್ಲೂ ಲಕ್ಕಿ ಅಂತ ಹೇಳ್ಬೇಕು. ಅದು ಹೆಣ್ಮಗು ಇದೆ ಅಂತ ಅಂದ್ರೆ
ಕೊನೆವರೆಗೂ ಹೀಗೆ ಗುರುಗಳ ಆಶೀರ್ವಾದದಿಂದ ಮಗು ಬೆಳೀಲಿ ಅಂತ ಕೇಳ್ಕೊತೀನಿ ಮೇಡಮ್.
ಖಂಡಿತ ಗುರುಗಳ ಆಶೀರ್ವಾದ ಆಶೀರ್ವಾದ ಇರಲೇಬೇಕು.
ನಿಜವಾಗ್ಲೂ ಎಲ್ಲರ ಹಿರಿಯರ ಆಶೀರ್ವಾದದಿಂದ ಇದೇ ಇದ್ದೇ ಇದ್ಬಿಟ್ಟು ಎಲ್ಲ ಕಂಟಿನ್ಯೂ ಅವಳ ಕೈಯಲ್ಲೇ ಆದಂಥ ಒಂದು ಸಹಾಯ ಮಾಡಿ ಬೆಳೆಸಲಿ ಅಂತ ಕೇಳ್ಕೊತೀನಿ ಮೇಡಮ್. ತುಂಬ ಎಲ್ಲ ಜನ ಎಂತಿಂಥವ್ರಿಗೂ ಸಪೋರ್ಟ್ ಸಿಗುತ್ತೆ, ಬಟ್ ನಮ್ಮಂಥವ್ರಿಗೆ ಬ್ರಹ್ಮ ಒಂದೊಂದು ಟೈಮಲ್ಲಿ ಅನಿಸುತ್ತೆ ಯಾವ ದೇವ್ರಿದ್ದಾರೆ, ಯಾರು ಸಪೋರ್ಟ್ ಇಲ್ವಲ್ಲಪ್ಪ.
ಹ್ಮ್. ಒಂದ್ಸ ಯಾವತ್ತಾದ್ರೂ ಅನ್ಸಿದ ನಾನು ನಿಮ್ಗೆ ಇನ್ನೊಂದು, ಯಾಕೆಂದ್ರೆ ಆ, ಈ ಯೋಗ ಫೀಲ್ಡಿಗೆ ಬಂದ್ಬಿಟ್ಟು ತಪ್ಪು ಮಾ ಇದನ್ನೇ ಬೇರೆ ಫೀಲ್ಡಲ್ಲಿ ಈ ಎಫರ್ಟ್ ಹಾಕಿದ್ರೆ ನಮ್ಗೆ ಜಯ ಸಿಗ್ತಾ ಇತ್ತಾ ಅಂತ ಏನಾದ್ರು?
ಖಂಡಿತ ಮೇಡಮ್, ಸುಮಾರು ಸಲ ಅನ್ಸಿದೆ. ಇಲ್ಲ ಮೇಡಮ್, ನಾನು ಅದೇ ಒಂದೊಂದು ಟೈಮಲ್ಲಿ ಯೋಚನೆ ಮಾಡ್ತಾ ಇದ್ದೆ.
ಹಾ, ಅದು ಬರುತ್ತೆ ಬೇಜಾರಾದಾಗ
ಹಾಂ, ಸುಮಾರು ಇಲ್ಲಿ ಈ ಮೂಮೆಂಟ್ಸು, ಈ ಶಾಲ್ಸು, ಈಗ ಎಲ್ಲೋ ನಾನು ದಾವಣಗೆರೆ ಹೋಗಿ ಬಂದರೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಖರ್ಚಾಗುತ್ತೆ ಮೇಡಮ್.
ಹೌದೌದು ಹೌದು.
ಸುಮಾರು ನನ್ನ ಮಗಳು ಉಪವಾಸ ಬಂದಿದ್ದು ತುಂಬ ಇದೆ.
ಹಾ.
ಯಾಕಂದರೆ ಕೈಯಲ್ಲಿ ಅವಳಿಗೆ ಗೊತ್ತಿದೆ ಅಮ್ಮನ ಪರಿಸ್ಥಿತಿ ಏನು, ನನ್ನ ಪರಿಸ್ಥಿತಿ ಏನು.
ಹ್ಮ್.
ಈಗ ಸ್ವಲ್ಪ ಜನದೆಲ್ಲ ಹೇಳ್ತಾ ಇದ್ರೆ, ಯಾರೋ ಸಿದ್ದರಾಮಯ್ಯ ಫ್ರೀ ಬಿಟ್ಟಿದ್ದಾನೆ ಬಸ್ಸು, ನಿಮಗೇನು ಬನ್ನಿ, ಈ ರೀತಿ ಎಲ್ಲ ಮಾತಾಡು.
ಓ.
ಬಟ್ ಆ ಬಸ್ಸಲ್ಲಿ ಬರೋ ಪರಿಸ್ಥಿತಿನೇ ನಮ್ಗೆ ಗೊತ್ತು, ಹೇಗೆ ಬರಬೇಕು ಏನು. ಮಗು ಕಟ್ಕೊಂಡು ಸಾಮಾನ್ಯ ಅಲ್ಲ ಮೇಡಮ್, ಒಂದು ಹೆಣ್ಮಗು ಕಟ್ಕೊಂಡು ಹೋಗೋದು.
ಅಲ್ಲ, ನೀವು ಇನ್ನೊಂದು ಸ್ಟ್ರಾಂಗ್ ಆಗಿ ನಿಲ್ಲಿ ನೀವು. ನಾನು ಹೇಳ್ತೀನಲ್ಲ, ಏನಂದ್ರೆ ಇದಾರೆ ಆ ಥರ, ನೀವು ಹೇಳ್ತಿದ್ದೀರಲ್ಲ ಆ ಥರದ ಜನಗಳೆಲ್ಲ ಇದ್ದಾರೆ. ಏನಂದ್ರೆ ನೀವು ಸ್ಟ್ರಾಂಗ್ ಆಗಿ ನಿಲ್ಲಿ ಅಷ್ಟೇ. ಬೆಳೆಸ್ಬೇಕು ಅಂತ ನಿಂತಿದ್ದೀರಾ, ಬೆಳೆಸಿ ಅಷ್ಟೇ. ಈ ತರ ಅವಮಾನ ಮಾಡೋರು ತುಂಬಾ ಜನ ಇದ್ದಾರೆ. ಇವ್ರನ್ನ ಏನ್ ಗ- ಏನಂದ್ರೆ ಮೆಟ್ಲಾಗಿ ಹತ್ಬೇಕು ಇವ್ರನ್ನ, ನಾವು ಕಾಲಲ್ಲಿ ತುಳ್ಕೊಂಡು ಹತ್ಬೇಕು ಇವ್ರನ್ನ.
ಖಂಡಿತ ಮೇಡಮ್, ಖಂಡಿತ ಖಂಡಿತ ಅದನ್ನೇ ಮಾಡ್ತೀನಿ ಮೇಡಮ್. ಈಗ ನಾನು ಅವಳಿಗಾದ್ರೆ ಅದೇ ಹೇಳೋದು, ನಿಂಗೆ ಎಷ್ಟು ಬೇಕೋ ಅಷ್ಟು, ಅದನ್ನ ಅಷ್ಟೇ ಮೀಸಲಾತಿಯಾಗಿ ಇಟ್ಕೋಬೇಕು, ತಗೋಬೇಕು.
ಹಾ, ಕಾಲಲ್ಲಿ ತುಳ್ಕೊಂಡು ಹತ್
ನಿನ್ನಿಂದ ಆಯಿತು ಬೇರೆಯವ್ರಿಗೆ ಹಂಚು, ಬಟ್ ಅವ್ರ ಹತ್ರ ಹೋಗಬೇಡ ನೀನು. ನೀನು ಎಷ್ಟೋ ಉಪವಾಸ ಇದೆಯಾ ಅಂದರೆ ತೋರಿಸ್ಕೋಬೇಡ ಪಾಪ, ನಿನ್ನ ಸ್ವಾರ ನಿನ್ನ ಇದರಲ್ಲೇ ನೀನು ಬೆಳಿ. ನಾನು ಅದನ್ನು ಮಾತ್ರ ಹೇಳ್ಕೊಡ್ತೀನಿ. ನಾನು ನಿನ್ನ ನನಗಿಲ್ವಾ ನಾನು ಇದು ಮಾಡ್ತೀನಿ, ಇವತ್ತೆಲ್ಲ ನಾಳೆ ಮಾಡ್ಕೊಡ್ತೀನಿ. ಬಟ್ ಅವಳಿಗೆ ಮಾತ್ರ ನನ್ನ ಅಜ್ಜಿ ಆಯಿತು, ನನ್ನ ಅಮ್ಮ ಆಯಿತು, ಇವತ್ತಿಗೂ ಅರಿಕೊರೆ ಮಾಡಿಲ್ಲ ಮೇಡಮ್. ಏನು ಬೇಕು ಸಪೋರ್ಟ್ ನೀನು ಮಾಡಿಲ್ವಾ ಮಾಡು.
ಹ್ಮ್ ಹ್ಮ್.
ಈಗ ಸ್ಕೂಲಿಗೆ ಹಾಕ್ಬೇಕು ಅದೇ ಇವತ್ತಂತ ಇಲ್ಲ ಮಮ್ಮಿ, ನಾನು ನೈನ್ತಿಗೆ ಎಲ್ಲಿ ಹೋಗಲಿ, ನಾನು ಗೌರ್ಮೆಂಟ್ ಸ್ಕೂಲಿಗೆ ಹೋದರೆ ನಿಂಗೆಲ್ಲ ಫೀಸ್ ಉಳಿಯುತ್ತೆ, ಬುಕ್ಸ್ ಎಲ್ಲ ಉಳಿಯುತ್ತೆ ಅಂತ. ಇಷ್ಟು ವರ್ಷ ಕಷ್ಟಪಟ್ಟು ಈಗ ಗೌರ್ಮೆಂಟ್ ಸ್ಕೂಲಿಗೆ ಯಾಕಪ್ಪ, ಅಜ್ಜಿ ಇದ್ದಾರೆ, ಅಮ್ಮ ಇದ್ದಾರೆ, ನೋಡೋಣ ದೇವ್ರ ಇಟ್ಟಂಗೆ ಆಗುತ್ತೆ, ಹೋಗಿ ಹಾಕಿ ಬರ್ತೀನಿ. ಇಲ್ಲಮ್ಮ ಜೆ ಎಮ್ I T ಯಾವ ಸ್ಕೂಲಿಗೆ ಕೇಳಿದ್ರು ಈಗಲ್ಲೇ ಅಡ್ವಾನ್ಸು ಡೊನೇಷನ್ ಎಲ್ಲ ಸೇರಿಬಿಟ್ಟು ಫೋರ್ಟಿಯಿಂದ ಫಿಫ್ಟಿ ಹೇಳ್ತಾರೆ ಮೇಡಮ್ ಈಗ ಈ ಫೀ ಈಗಿನ ಫೀಸು ಎಷ್ಟೋ ಸುಮಾರು ಎಲ್ಲರೂ ಹೇಳಿದ್ದಾರೆ ವೇದಿಕೆ ಮೇಲೆ, ಸುಮಾರು ವೇದಿಕೆ ಮೇಲೆ ಸೃಷ್ಟಿ ನನ್ನ ಮಗು ನಾನು ಕವರ್ ಮಾಡ್ತೀನಿ, ಸುಮಾರು ವೇದಿಕೆಗಳಲ್ಲಿ ಭಾಷಣಗಳಲ್ಲಿ ಎಲ್ಲರೂ ಹೇಳಿದ್ದಾರೆ.
ಆಗಿದೆ ಆಗಿದೆ, ಹೌದು ಹೌದು ಹೌದು. ನೋಡ್ಕೊಳ್ತೀನಿ, ನಾನ್ ಸಾಕ್ತೀನಿ. ಹ್ಮ್
ಬಟ್ ಇಲ್ಲಿವರೆಗೂ ಆ ಮಗು ಹೇಗೆ ಓದುತ್ತೆ, ಹೇಗೆ ಮಾಡ್ತಿದೆ ಎಂಥದ್ದು ಇಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಯಾರು ಬೆನ್ನಿಗೆ ಸಪೋರ್ಟಾಗಿ ಬಂದಿಲ್ಲ, ತಗೋ ನಿನ್ನೊಂದು ಬುಕ್ಸಿಗೆ ಅಂತ ಯಾರೂ ಇದು ಮಾಡಿಲ್ಲ ಮೇಡಮ್.
ಹ್ಮ್ ಹ್ಮ್.
ಇಷ್ಟು ಇದೆ ಮೇಡಮ್.
ಕೊನೆಯದಾಗಿ ಪಬ್ಲಿಕ್ಗೆ ಏನ್ ಹೇಳ್ತೀರಾ?
ಯಾಕೆಂದರೆ ನಾವು ಸ್ಟಾರ್ಟಿಂಗ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಬೇಕಾದ್ರೆ ತುಂಬ ಖುಷಿ ಖುಷಿಯಿಂದ ಸ್ಟಾರ್ಟ್ ಮಾಡಿದ್ವಿ. ಬಟ್ ಡೆಪ್ತ್ ಹೋದಂಗೆ ಹೋದಂಗೆಲ್ಲ ನಿಜವಾಗ್ಲೂ ಹೆಣ್ಮಕ್ಳಿಗೇನೆ ಕಷ್ಟನಾ ಅಂತ ಅನ್ಸುತ್ತೆ.
ಖಂಡಿತ ಮೇಡಮ್.
ಇದನ್ನೆಲ್ಲ ಯೋಚನೆ ಮಾಡಿದರೆ, ಯಾಕಂದರೆ ಆಮೇಲೆ ಇನ್ನೊಂದು ಅವಮಾನ ಮಾಡ್ತಾ ಇದ್ದಾರೆ ಅಂತ ಅಂದರೆ ನಾವೆಲ್ಲೋ ದೊಡ್ಡದಾಗಿ ಬೆಳಿತೀವಿ ಅಂತ ಅರ್ಥ. ಸೊ ಅದಕ್ಕೆ ನಮ್ಗೆ ಅವಮಾನ ಮಾಡ್ತಾ ಇದ್ದಾರೆ, ನಮ್ಮನ್ನು ಇಲ್ಲೇ ತೊಳಿಯಕ್ಕೆ ನೋಡ್ತಾ ಇದ್ದಾರೆ ಅಂತ
ಸೃಷ್ಟಿ ಜೀವನಲ್ಲೇ ಅದು ಅವಮಾನದಿಂದನೇ ಹುಟ್ಟಿದ್ದು ಮೇಡಮ್, ಅವಮಾನದಿಂದನೇ ಬೆಳೀತಾ ಇರೋದು ಮೇಡಮ್ ಮಗು.
ಅಲ್ವಾ?
ಆದರೆ ಈಗ ತುಂಬ ಸುಮಾರು ಸನ್ಮಾನಗಳು ಇದೆ, ಹಾಗೆ ಕಂಟಿನ್ಯೂ ಆಗಲಿ ಅಂತೀನಿ ಮೇಡಮ್.
ನಮ್ಮಮ್ಮ ನಮ್ಮಮ್ಮನೂ ಕೂಡ ಎಲ್ ಅಜ್ಜಿ ಆದರೂ ಅಮ್ಮ ಆದರೂ ಕೂರ್ಸ್ಕೊಂಡು ಹೇಳ್ತಾರೆ ಒಂದಿನ, ನಾನು ಒಂದು ಕಾಂಪ್ಟೇಷನಲ್ಲಿ ಸೋ ಈ ಕಾಂಪ್ಟೇಷನಲ್ಲಿ ಸೋತಿರ್ಬೋದು, ಸೋತವ್ರಿಗೆ ನೆಕ್ಸ್ಟ್ ಕಾಂಪ್ಟೇಷನಲ್ಲಿ ನೀವು ಉತ್ತರ ಕೊಡ್ಬೇಕು, ಆ ಥರ ರೆಡಿ ಆಗಂಗಿದ್ರೆ ನೆಕ್ಸ್ಟ್ ಕಾಂಪ್ಟೇಷನ್ಗೆ ಹೋಗ್ಬೇಕು, ಇಲ್ಲ ಆ ಕಾಂಪ್ಟೇಷನ್ನೇ ನಿಲ್ಲಿಸ್ಬಿಡು ಅಂತ ಬೈತಾರೆ ಕೆಲವೊಂದು ಸರಿ.
ಏ ಪುಟ್ಟ, ಅಂದ್ರೆ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಇದೆ ನಿನ್ ಮಾತಲ್ಲಿ ಗೊತ್ತಾಗ್ತಿದೆ.
ಹಾಂ
ಯಾಕಂದ್ರೆ ಅಮ್ಮ ಟ್ರೈನ್ ಅಪ್ ಮಾಡ್ಬಿಟ್ಟಿದ್ದಾರೆ ನಿನ್ಗೆ ಆಲ್ರೆಡಿ.
ಹಾಂ
ಆಮೇಲೆ ಲೈಫು ಕೂಡ ಟ್ರೈನ್ ಅಪ್ ಮಾಡ್ತಾ ಇದೆ ನಿನ್ಗೆ.
ಹಾಂ.
ಸುಮಾರು ಮಾಡಿದ್ದೆ ಮೇಡಮ್. ಚಿಕ್ಕವಳು ಇರಬೇಕಾದ್ರೆ ನಾನು ಅವ ಆ ಇದು ಒಂದು ಫೀಲಲ್ಲೇ ನಾನು ಇವಳು ಎತ್ತಿದ್ದು ಮೇಡಮ್. ಅಯ್ಯ ನನ್ನ ಮಗು ಸಾಧನೆ ಮಾಡುತ್ತೆ, ಯಾಕಂದರೆ ಅದು ಎರಡು ವರ್ಷದ ಮೂರು ವರ್ಷದ ಮಗು ಒಂದು ನಮ್ಮ ಹರಿಹರದೊಳೆಯಿಂದ ಮನೆಗೆ ಬರುವಷ್ಟು ಇದು ಸ ಸುಲಭವಾದ ಮಾತಲ್ಲ ಮೇಡಮ್.
ಹಾ ಹಾ
ಆ ಮೆಂಟಾಲಿಟಿಗೆ ಸುಲಭವಾದ ಮಾತಲ್ಲ.
ಹ್ಮ್.
ಅಲ್ಲಿಂದ ಸೀದಾ ನನ್ನ ಮನೆ ಇದು ಅನ್ನೋವರೆಗೂ ಬಂದಿದ್ದಾಳೆ.
ಹಾ,
ನನ್ನ ಮನೆ, ನನ್ನ ಅಜ್ಜಿ, ನನ್ನ ಇದು ಇಲ್ಲಿದೆ ಅಂತ ಹೇಳ್ಬಿಟ್ಟು ಅವಾಗೇ ಅನ್ಕಂಡೆ, ಓ ಈ ಮಗು ಎಲ್ಲಿ ಬಿಟ್ರು ಬೆಳೆಯುವಷ್ಟು.
ಅಂದ್ರೆ ಅಷ್ಟು ಮೆಮೊರಿ ಪವರ್ ಇದೆ ಅಂದ್ರೆ ಅದನ್ನ ಇಟ್ಕೊಂಡು ನಾನೇನೋ ಮಾಡ್ಬೇಕು.
ಹಾಂ ಹೌದು, ಏನೋ ಒಂದು ಸಾಧನೆ ಮಾಡಬೇಕು.
ಕಳ್ದೋಗಿದ್ಲಾ ಕಳ್ದೋಗಿದ್ಲಾ?
ಹಾಂ, ಕಳೆದೋಗಿಲ್ಲ ಮೇಡಮ್.
ಒಂದನೇ ಕ್ಲಾಸ್ ಏನ್ರಿ?
ಅದೇ ಹೇಳಿ ಅವ್ರ ಪಾಪ ಮನೇಲಿದ್ದು ಮಲಗಿದ್ದು, ನಾನು ಡ್ಯೂಟಿಯಲ್ಲಿದ್ದೆ, ಹೋಗ್ಬಿಟ್ಟು ಕರ್ಕೊಂಬ ಅಂತ ಹೇಳಿದೆ. ಸುಮಾರು ಅವಳಿಗೆ ಆ್ಯಕ್ಚುಲಿ ಅವಳದ್ದು ಇರೋದು ಎರಡು ಸಾವಿರದ ಹನ್ನೆರಡು ಡೇಟ್ ಆಫ್ ಬರ್ತು. ನನ್ನ ಪ್ರಾಬ್ಲಮ್ಸಿಂದ ಎರಡು ಸಾವಿರದ ಹತ್ತು ಅಂತ ಹೇಳ್ಬಿಟ್ಟು ಬೇಗ ಸ್ಕೂಲಿಗೆ ಜಾಯಿನ್ ಮಾಡಿದೆ. ಎಲ್ಲ ಕಡೆಗೂ ಇಲ್ಲ ಅವಳಿಗೆ ಆರು ವರ್ಷ ಆಗದೆ ಸ್ಕೂಲಿಗೆ ಸೇರ್ಸೋಕ್ಕಾಗಲ್ಲ ಅಂತ ನನ್ನ ರಾಯರೊಂದು ಆಶೀರ್ವಾದ ನಂದು.
ಹಾ.
ರಾಯರ ಮಠದಲ್ಲಿ ಒಂದು ಚಿಕ್ಕದೊಂದು ಸ್ಕೂಲ್ ಸ್ಟಾರ್ಟ್ ಆಗಿತ್ತು. ಗುರುಗಳ ಪ್ರತಿ ವಾರ ಅಲ್ಲಿ ಹೋಗ್ತಿದ್ದೆ, ಅವರು ಅದೇ ಹೇಳ್ತಾ ಇದ್ರು, ರಾಯರ ಆಶೀರ್ವಾದ ಇರುತ್ತಮ್ಮ, ನೀನು ಹೋಗು, ನೀನು ಮಾತಾಡು ಅಂತ ಹೇಳಿ.
ಸಾಕ್ರಿ ಇಟು ಇಷ್ಟು ಬಿತ್ತು ಅದು ಹೆಂಗೆ ಏನು
ಹೋಗ್ಬಿಟ್ಟು ಕೇಳಿದೆ ಹೀಗೀಗಿದೆ ಅಂತ ಹೇಳಿ. ಸರಿ, ಇಲ್ಲ ಬರಲ್ಲ ಅವಳಿಗೆ, ಒಂದು ಅಂಗನವಾಡಿಗೆ ಹಾಕಬೇಕು, ಇಲ್ಲ L K G U K G join ಮಾಡಬೇಕು, ನೀವು ಒಂದನೇ ಕ್ಲಾಸಿಗೆ ಅಂದರೆ ಹೇಗಪ್ಪ ಅಂತ. ಇಲ್ಲ ಗುರುಗಳೇ, ನನಗೆ ಒಂದು ಸಾವು ನೋಡಬೇಕು, ಇಲ್ಲ ನನ್ನ ಮಗಳು ಬೆಳೆಸ್ಬೇಕು, ಇವು ಎರಡಕ್ಕೂ ನೀವು ದಾರಿ ಯಾವ್ದ್ರಲ್ಲಿ ಕೊಡ್ತೀರಾ ಕೊಡಿ ಅಂತ. ಆಯಿತು ಬಾ ಅಂತೇಳಿ ಕೋರ್ಟಲ್ಲಿ ಅಪ್ಡೇಟ್ ಮಾಡಿಸ್ಕೊಂಡ್ಬಿಟ್ಟು ಒಂದನೇ ಕ್ಲಾಸಿಗೆ ಸಿಕ್ಸ್ ಮಂತ್ಸ್ ಮುಗಿದೋಗಿತ್ತು ಮೇಡಮ್. ಇನ್ನು ಸಿಕ್ಸ್ ಮಂತ್ಸ್ ಇತ್ತು, ಜಾಯಿನ್ ಮಾಡಿಸಿದೆ.
ಹ್ಮ್ ಹ್ಮ್.
ಜಾಯಿನ್ ಮಾಡಿಸಿ ಅವಾಗಿಂದ ಅಲ್ಲಿದ್ದ ರನ್ನಿಂಗ್ ಆಗಿದ್ದು ಇವತ್ತು ಎಜುಕೇಷನಲ್ಲಿ non stop madam, out of out ಇದ್ದಾಳೆ.
ಓಕೆ.
ಖುಷಿ ಇದೆ, ಔಟ್ ಆಫ್ ಔಟು.
ಹಾ.
ಇವತ್ತು ಹಿಂಗೆ ನಾಳೆ ಎಕ್ಸಾಮ್ಸ್ ಅಂದಂಗೆ ಹೋಗಿ ಡೆಮೋ ಕೊಟ್ಟು ಎಲ್ಲರೂ ಅದಂತ ಇವತ್ತು ಬಂದಿರೋ ಮಗು ಎಕ್ಸಾಮ್ಸ್ ಇರುತ್ತೆ, ಡೆಮೋ ಕೊಟ್ಟು ಬರುತ್ತೆ, ಹೆಂಗೆ ಬರೆಯುತ್ತೆ ಈ ಮಗು? ಎಷ್ಟೋ ಜನ ಸ್ಕೂಲಲ್ಲಿ ಪೇರೆಂಟ್ಸ್ ಎಲ್ಲ ಕ್ವಶನ್ ಮಾಡಿದ್ದಾರೆ ಟೀಚರ್ಸಿಗೆ, ನಿನ್ನೆ ಸೃಷ್ಟಿ ಇದ್ದಿಲ್ಲ, ಇವತ್ತು ಅವಳಿಗೆ ಪೇಪರ್ ಬಂದು ಹೇಗೆ ಬರದ್ಲು ಅವಳು, ಹೇಗೆ ಹೈಯೆಸ್ಟ್ ಸ್ಕೋರ್ ಬರೋಕ್ಕೆ ಸಾಧ್ಯ?
ಇಷ್ಟು ಇದೆಲ್ಲ ನನ್ನ ಕ್ವಶನ್ ಆಗಿದೆ ಮೇಡಮ್, ಸ್ಕೂಲಲ್ಲೂ ಆಗಿದೆ. ರೆಡ್ ಹ್ಯಾಂಡ್ ಆಗಿ ಸ್ಕೂಲಲ್ಲಿ ಮಕ್ಕಳನ್ನು ಕೂಡಿಸ್ಬಿಟ್ಟು ಪೇರೆಂಟ್ಸ್ ಸ್ವಲ್ಪ ಜನ ಕೂಡಿಸ್ಬಿಟ್ಟು ಎಕ್ಸಾಮ್ಸು ಬರ್ಸಿದ್ದೀನಿ ರೆಡ್ ಹ್ಯಾಂಡಾಗಿ. ಹಾಂ ಕೊಡಿ, ನೀವು ಕೊಡಿ, ನನ್ನ ಮಗುನೂ ಕೊಡುತ್ತೆ, ಬರ್ಸ್ತಾಳೆ.
ಹ್ಮ್.
ಔಟ್ ಆಫ್ ಔಟ್ ಬರಲಿಲ್ಲ ಅಂದರೆ ನಾನು ಮಾತು ಅದೇನು ಅಂತ ಹೇಳ್ತೀನಿ ಆನ್ಸರು ಅಂತ. ಆ ರೀತಿನೂ ಕೂಡ ಮಾಡಿದ್ದೀನಿ ಮೇಡಮ್.
ತಮ್ಮ ಕುತ್ಕೊಳಕ್ ಕೊಡ್ಲೆ ಒಂದ್ ಬೇಡ.
ಔಟ್ ಆಫ್ ಔಟು ಮಾಡಿದ್ದಾರೆ ಸೂಪರಾಗಿ. ಎಜುಕೇಷನಲ್ಲೂ ಹಾಗೇ ಇದ್ದಾಳೆ. ಎಲ್ಲ ಫೀಲ್ಡಲ್ಲಿ ನೀವು ಈ ಫೀಲ್ಡಿಗೆ ಹಾಕಿದರೆ ಆ ಫೀಲ್ಡ್ ನಾನು ಬೇಡಮ್ಮ ಅನ್ನಲ್ಲ, ಎಲ್ಲ ಸ್ವೀಕಾರ ಮಾಡುತ್ತೆ ಮೇಡಮ್.
ಬೇಕು ಇದು. ಏಕೆಂದ್ರೆ ಯೋಗಾಭ್ಯಾಸ ಅನ್ನೋದು ಅದು ಒಂದು ಎಲ್ಲರಿಗೂ ಅದನ್ನ ಹೊಲಿಸ್ಕೊಳಕ್ಕಾಗಲ್ಲ.
ಖಂಡಿತ ಮೇಡಮ್.
ನಾನು ಟ್ರೈ ಮಾಡಿದ್ದೀನಿ ಕೂಡ ಏನಾದರೂ
ಹಾಂ ಮ್ಯಾಮ್, ಅದು ಯೋಗದಲ್ಲಿ ಮ್ಯಾಟ್ ಇರಬೇಕು. ಮತ್ತು ಆಮೇಲೆ ನಾವು ಯೋಗನ ಒಲಿಸ್ಕೋಬೇಕು. ನಾವು ಅದು ನಮಗೆ ಅಟ್ ಏನಾದರೂ ಒಲೀತು ಅಂತಂದರೆ ಮಾತ್ರ ನಾವೇ ಬಿಟ್ಟೋಗ್ತೀವಿ ಅಂದರೂ ಅದು ಬಿಟ್ಟೋಗಲ್ಲ. ಪದೇ ಪದೇ ಅದು ನಾವು ಒಂದಿನ ನಾವು ಈ ಥರ ಕಂಟಿನ್ಯೂಯಸ್ ಏನು ಮಾಡ್ತೀವಲ್ಲ, ಅದು ಒಂದಿನ ಬಿಟ್ಟರೆ ನಮ್ಗೆ ನೆಕ್ಸ್ಟ್ ಡೇ ಪೇನ್ ಎಲ್ಲ ಶುರುವಾಗುತ್ತೆ.
ಮಾಡಬೇಕು. ಹಾಂ, ಬಾಡಿ ಪೇನ್ ಸ್ಟಾರ್ಟ್ ಆಗುತ್ತೆ.
ಆಮೇಲೆ ಮಾಡಬೇಕು ಮಾಡಬೇಕು ಅನಿಸುತ್ತೆ. ಆಮೇಲೆ ಏನಾದರೂ ಹುಡುಕ್ತಿರ್ತೀವಿ. ಆ ಟೈಮಲ್ಲಿ ಮೈಂಡ್ ಒಂಥರ ಕೂಲ್ನೆಸ್ಸೇ ಇರಲ್ಲ, ಅಷ್ಟು ಡಿಸ್ಟರ್ಬ್ ಆಗಿರುತ್ತೆ. ಆವಾಗ ಯಾವಾಗ ನಾವು ಕಂಟಿನ್ಯೂಯಸ್ ಆಗಿ ಯೋಗ ಮಾಡ್ತೀವೋ ಅದು ಕರೆಕ್ಟ್. ಯೋಗ ಏನಾದರೂ ಒಲಿಲಿಲ್ಲ ಅಂತ ಅಂದರೆ ಮಾತ್ರ ನಾವು ಕೆಲವೊಬ್ರು ಮಾಡ್ತಾರೆ, I think ಮ್ಯಾಟ್ನ ಕಾಲಲ್ಲಿ ಒದೆಯೋದಾಗಿರ್ಬೋದು. ನಾವು ಭಾಳ ಮಮ್ಮಿ ಹೇಳಿದರು ಫಸ್ಟ್ ಸ್ಟಾರ್ಟಿಂಗ್ ನಂಗೆ ಗೊತ್ತಿರಲಿಲ್ಲ, ಜಸ್ಟ್ ಕಾಲಲ್ಲಿ ಹಿಂಗೆ ಮುಟ್ಟಿದ್ದಷ್ಟೇ, ಅವತ್ತಿನ ದಿನ ಮ್ಯಾಟಿಂದ ಬಿದ್ದುಬಿಟ್ಟಿದ್ದೆ ನಾನು.
ಓಕೆ.
ಸೊ ಆ ಮ್ಯಾಟ್ ಎಷ್ಟು ಒಳ್ಳೆಯದೋ ಅಷ್ಟೇ ನಮ್ಗೆ ಭಾಳ ಎಫೆಕ್ಟ್ ಕೊಡುತ್ತೆ. ಆಮೇಲೆ ಆಸನಾಸು ಅಷ್ಟೇ, ಬ್ರೀತಿಂಗ್ ಕರೆಕ್ಟ್ ಇರಬೇಕು.
ಹ್ಮ್.
ಬ್ರೀತಿಂಗ್ ಏನಾದರೂ ನಾವಲ್ಲಿ ಸ್ಟಾಪ್ ಮಾಡಿದ್ವಿ ಅಂತಂದರೆ ಕೆಲವೊಂದು ಕಾಮನಲ್ಲಿ ಶವಾಸನ ಅಂದರೆ ಫುಲ್ ಮಲಗ್ತೀವಿ ನಾವು, ಶವಾಸನ ರೆಸ್ಟ್ ಮಾಡ್ತೀವಿ ಬಾಡಿ ಫುಲ್ ಲಾಸ್ಟ್ಗೆ.
ಹ್ಮ್.
ಆ ರೆಸ್ಟಲ್ಲೂ ಕೂಡ ಪ್ರಾಣ ಹೋಗೋ ಚಾನ್ಸಸ್ ಇದೆ.
ಓ ಹೌದಾ?
ಹಾಂ, ಬ್ರೀತಿಂಗ್ ಏನಾದರೂ ಸ್ಟ್ರಕ್ ಆಯಿತು ಅಥವಾ ಬ್ರೀತಿಂಗ್ ಸರಿ ಆಡಲಿಲ್ಲ, ಕೈ ಈ ಕಡೆ ಈ ಕಡೆ ಮೋಟಿ ಮೂಮೆಂಟ್ ಆಯಿತು ಅಥವಾ ಏನಾದರೂ ಆಯ್ತು ಅಂತ ಅಂದರೆ ಜೀವ ಹೋಗೋ ಚಾನ್ಸಸ್ ಇದೆ.
ಹ್ಮ್. ಹ್ಮ್ ಹ್ಮ್. ಮತ್ತೆ ಬೇರೆ ಆಸನಗಳ ಬಗ್ಗೆ ಏನೇನು ಗೊತ್ತು ನಿಮಗೆ?
ಹಾಂ ಮ್ಯಾಮ್, ಆಮೇಲೆ ಬೇಸಿಕ್ ಬಗ್ಗೆ ಹೇಳಬೇಕಂತಂದರೆ ಸ್ಟಾರ್ಟಿಂಗ್ ಬರೋರಿಗೆ ನಾವು ಯಾವಾಗಲೂ ಟ್ರೈನ್ ಮಾಡೋದಿದೆ ಬೇಸಿಕ್.
ಹ್ಮ್.
ವೃಕ್ಷಾಸನ ಅಂದರೆ ಸ್ಟ್ಯಾಂಡಿಂಗ್ ಪೊಸಿಷನಿಂದ ಸ್ಲೀಪಿಂಗ್ ಪೊಸಿಷನ್ವರೆಗೂ ಪ್ರತಿಯೊಂದು ಆಸನಗಳನ್ನು ಟ್ರೈನ್ ಮಾಡ್ತಾ ಬರ್ತೀವಿ. ಕಂಪಲ್ಸರಿಯಾಗಿ ಏನಂದರೆ ಒಂದು ವರ್ಷ ಆದಮೇಲೆ ಯೋಗ ಅಡ್ವಾನ್ಸ್ಗೆ ಬರ್ಬೇಕು ನಾವು. ಯೋಗದಲ್ಲಿ ಎಂಟು ಪಾರ್ಟ್ಸ್ ಇದೆ: ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ.
ಹ್ಮ್. ಓಕೆ.
ಇದರಲ್ಲಿ ಯಮ ಅಂತಂದರೆ ನಾವು ಶಿಸ್ತಲ್ಲಿರಬೇಕು ಅಂತ.
ಹ್ಮ್.
ನಮ್ಗೆ ಯೋಗ ಕಲಿಸ್ಕೊಡೋದೇ ಶಿಸ್ತು. ಮೊದಲು ಶಿಸ್ತು, ಸಂಸ್ಕಾರ, ಸಂಸ್ಕೃತಿ ಇದೆಲ್ಲ ಬರೋದೇ ನಮ್ಮ ಯೋಗದಿಂದ. ಅದು ಯಾಕಂತಂದರೆ ಫಸ್ಟಿಂದ ಹಿರಿಯರ ಕಾಲದಿಂದ, ಋಷಿಗಳ ಕಾಲದಿಂದ ಬಂದಿರೋದ್ರಿಂದ ನಮಗೆ ಸಂಸ್ಕಾರ ಕಲಿಸ್ಕೊಡೋದೇ ಯೋಗ ಆಗಿರೋದ್ರಿಂದ ಯಮ ಅಂತಂದರೆ ಶಿಸ್ತು, ನಿಯಮ ಅಂತಂದರೆ ನಾವು ಸಮಯ ಪಾಲನೆ ಏನು ಮಾಡ್ತೀವೋ ಅದು, ಆಸನ ಅಂತಂದರೆ ನಾವು ಇವಾಗ ಮಾಡ್ತೀವಲ್ಲ ಅದು ಆಸನಗಳು. ಆಮೇಲೆ ಧಾರಣ, ಧ್ಯಾನ, ಸಮಾಧಿ, ಕ್ರಿಯೆಗಳು ಕ್ರಿಯೆಗಳನ್ನು ಮಾಡ್ತೀನಿ ನಾನು ಕೆಲವೊಂದು.
ಹ್ಮ್.
ಸೂತ್ರ ನೀತಿ ಅಂತ ಹೇಳ್ಬಿಟ್ಟು, ಜಲನೀತಿ, ಅದೆಲ್ಲ ಭಾಳ ಇದೆ.
ಹ್ಮ್.
ನಾವು ಏನು ಮಾಡ್ತೀವಿ ಅಂತಂದರೆ ಸೂತ್ರ ನೀತಿಗೆ ಥ್ರೆಡ್ ಇರುತ್ತೆ ಮ್ಯಾಮ್, ಇಷ್ಟು ಥ್ರೆಡ್ ಪೈಪ್ ಥರ ಇರುತ್ತೆ, ಅದನ್ನು ಮೂಗಿಂದ ಹಾಕ್ತೀವಿ.
ಹಾ.
ಕೆಲವೊಬ್ರಿಗೆ ಅನಿಸ್ಬೋದು ಇಲ್ಲಿಂದ ಹಾಕಿ ಇಲ್ಲಿಂದ ತೆಗಿತಾರೆ. ಅದೇನು ಮಾಡ್ತಾರೆ ಅಂದರೆ ಇಲ್ಲಿಂದ ಕಂಟಿನ್ಯೂ ಆಗಿ ಒಂದು ಪೈಪ್ ಇರುತ್ತೆ ನಮ್ಗೆ ಕಾಮನಾಗಿ. ಬ್ರೀತಿಂಗ್ ಮಾಡಿ ಬ್ರೀತಿಂಗ್ ಮಾಡಿ ಮೌತಿಂದ ಬ್ರೀತ್ ಔಟ್ ಮಾಡಿ ಅಂತ ಹೇಳ್ತಾರಲ್ವ, ಸೊ ಆ ಬ್ರೀತಿಂಗ್ ಬರೋ ಪೈಪಿಂದ ಆ ಪೈಪ್ನ ಹಾಕ್ತೀವಿ ನಾವು. ಹಿಂಗೆ ಯಾವಾಗಲೂ ಹಾಕಿದ ತಕ್ಷಣ ಅದು ಪೈಪಲ್ಲಿ ಹೋಗುತ್ತೆ.
ಹ್ಮ್.
ಪೈಪಲ್ಲಿ ಹೋಗಿ ಇಲ್ಲಿ ಅನ್ನನಾಳ ಅಂತ ಹೇಳ್ತಾರಲ್ವ, ಅಲ್ಲಿ ಸಿಕ್ಕಾಕೊಳ್ಳುತ್ತೆ. ಅವಾಗ ನಮಗೆ ಉಗುಳು ನುಂಗೋಕ್ಕಾಗಲ್ಲ, ಒತ್ತುತ್ತಿರುತ್ತೆ. ಸೊ ಅವಾಗ ಹಿಂಗೆ ಹಾಕಿ ತೆಗಿತೀವಿ ಸೂತ್ರನ, ಹಾಕ್ಬಿಟ್ಟು ಈ ಥರ ಮೂಮೆಂಟ್ಸ್ ಮಾಡ್ತೀವಿ. ಅದೆಲ್ಲ ಯೂನಿವರ್ಸಿಟಿ ಲೆವೆಲ್ ಕಾಂಪಿಟೇಷನಲ್ಲಿ ಇರೋದು. ಸ್ಟಾರ್ಟಿಂಗ್ ಮಾತ್ರ ನಮಗೆ ಟಚಸ್ ಸಿಗಲಿ ಅಂತ ಹೇಳಿ ಮಾಡ್ತೀವಿ.
ಹ್ಮ್.
ಆಮೇಲೆ ಅದರಿಂದ ಏನು ಯೂಸಸ್ ಅಂತ ಅಂದರೆ ಸೂತ್ರನೀತಿಯಿಂದ ನಮ್ಮ ಕಫ ಕಫ ಒಳಗಡೆ ಏನಾದರೂ ಇದ್ದರೆ ಆಗಿರ್ಬೋದು ಅಥವಾ ಶೀತ ಇದ್ದರೆ ಅದೆಲ್ಲ ಹೊರಗಡೆ ಬರುತ್ತೆ. ಸ್ಟಾರ್ಟಿಂಗ್ ಮಾಡುವಾಗ ಬ್ಲಡ್ ಬರುತ್ತೆ ಕಾಮನ್, ಮತ್ತು ಆಮೇಲೆ ಕಂಟಿನ್ಯೂ ಆಗಿ ಸರಿ ಹೋಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಜಲನೀತಿ ಅಂತ ಬರುತ್ತೆ, ಒಂದು ಪಾಟ್ ಇರುತ್ತೆ ಇಷ್ಟು, ಅದು ಅದರಲ್ಲಿ ನೀರಿರುತ್ತೆ, ಬಿಸಿನೀರು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ ನಾವು. ಅದನ್ನು ಕಂಟಿನ್ಯೂ ಆಗಿ ಈ ಕಡೆ ಮೂಗಿಂದ ಈ ಕಡೆ ಮೂಗಲ್ಲಿ ನೀರು ಬರುತ್ತೆ, ಈ ಕಡೆ ಮೂಗಲ್ಲಿ ಪಾಟ್ ಟಚ್ ಮಾಡಿದ್ರೆ ಈ ಕಡೆ ಮೂಗಲ್ಲಿ ನೀರು ಬರ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಇಲ್ಲಿ ಕಟ್ಟಿರುತ್ತೆ ಕೆಲವೊಬ್ಬರಿಗೆ, ನಾವು ಉಸಿರಾಡಕ್ಕೆ ಬರ್ತಿರಲ್ಲ, ಒಂದು ಸೈಡ್ ಉಸಿರಾಡ್ತಾರೆ, ಒಂದು ಸೈಡ್ ಉಸಿರಾಡಲ್ಲ.
ಕರೆಕ್ಟ್.
ಸೊ ಅದೆಲ್ಲ ಕ್ಲಿಯರ್ ಆಗುತ್ತೆ ಕ್ಲಿಯರ್ ಆಗುತ್ತೆ ಅಂತ ಮಾಡಿಸ್ತೀವಿ.
ಸೈನಸ್ ಆಗಿದೆ ಅಂತ. ಹ್ಮ್.
ಆಮೇಲೆ ಕೆ ಹೊಟ್ಟೆ ಎಲ್ಲ ಉದ್ಯಾನ ಬಂಧ ಅದೆಲ್ಲ ಮಾಡ್ತೀವಿ ನಾವು.
ಹ್ಮ್.
ಕೆಲವೊಬ್ಬರಿಗೆ ಸ್ಟಮಕ್ ಪೇನ್ ಇರುತ್ತೆ, ಅದಕ್ಕೆಲ್ಲ ಉದ್ಯಾನ ಬಂಧ ಅಂತ ಹೇಳ್ಬಿಟ್ಟು ಕ್ರಿಯೆಗಳು ಮಾಡಿಸ್ತೀವಿ.
ಹ್ಮ್.
ಆಮೇಲೆ ಪ್ರಾಣಾಯಾಮಗಳಲ್ಲೇ ನಾವು ಈ ಶೀತ, ತಲೆನೋವು, ಮೈಗ್ರೇನ್ ಪ್ರಾಬ್ಲಮ್ ಇದೆಲ್ಲ ಆಸನದಲ್ಲೂ ಮಾಡ್ಬೋದು, ಪ್ರಾಣಾಯಾಮದಲ್ಲೂ ಮಾಡ್ಬೋದು. ನಮ್ಗೆ ಇನ್ನೂ ಈಸಿಯಾಗಿ ಆಸನ ಮಾಡೋಕ್ಕೆ ಕಷ್ಟ ಆಗುತ್ತೆ, ನಾವು ಪ್ರಾಣಾಯಾಮದಲ್ಲೇ ಕವರ್ ಮಾಡ್ತೀವಿ ಅನ್ನೋದಕ್ಕೆ ಏನೇ ಸಮಸ್ಯೆಗಳಿದ್ರೂ ಪ್ರಾಣಾಯಾಮದಲ್ಲಿ ಕವರ್ ಮಾಡ್ತೀವಿ ನಾವು. ಗ್ಯಾಸ್ಟ್ರಿಕ್ ಆಗಿರ್ಬೋದು ಅಥವಾ ಮೂಗಿನ ಶ ಫುಲ್ ಕ್ಲೋಸ್ ಆಗಿರುತ್ತೆ ಉಸಿರಾಟ, ಅದು ಸರಿ ಮಾಡಿಸೋದಾಗಿರ್ಬೋದು, ಅಥವಾ ಕೆಲವೊಬ್ಬರಿಗೆ ಕಣ್ಣು ನೇರ ದೃಷ್ಟಿ ಇರಲ್ಲ, ಅದು ಸರಿ ಮಾಡಿಸೋದಾಗಿರ್ಬೋದು, ತ್ರಾಟಕ ಕ್ರಿಯೆಗಳು ಅವೆಲ್ಲ ಮಾಡಿಸ್ತಾ ಬರ್ತೀವಿ ನಾವು.
ಹ್ಮ್. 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 ಹಾ. ಇದು ಕುಂಭಕ ರೇಚಕ ಇದರಲ್ಲೆಲ್ಲ ಪ್ರಾಣಾಯಾಮದಲ್ಲೆಲ್ಲ ಮಾಡ್ತಾರಲ್ಲ, ಹ್ಮ್ ಅದು ಆ, ಅದು ಎಲ್ಲ ಹೆಂಗೆ, ಅದು ಅದು ಏನು ಬೆನಿಫಿಟ್ ಇರುತ್ತೆ ಹೆಲ್ತ್ ವೈಸ್?
ಹಾಂ, ಪ್ರಾಣಾಯಾಮ ಅಂತ ಪ್ರಾಣಾಯಾಮ ಅಂತಂದರೆ ಬ್ರೀತಿಂಗ್, ಬ್ರೀತಿಂಗ್ ಅಂತಂದರೆ ನೋಸಲ್ಲಿ ಮತ್ತು ಮೌತಲ್ಲಿ ಹಾಡ್ತೀವಲ್ವ ನಾವು.
ಹ್ಮ್.
ಕಾಮನಾಗಿ ಅನುಲೋಮ ವಿಲೋಮ ಅಂತ ಹೇಳ್ಬಿಟ್ಟು ಫಸ್ಟ್ ಪ್ರಾಣಾಯಾಮದಿಂದ ಸ್ಟಾರ್ಟ್ ಮಾಡ್ತೀವಿ ನಾವು.
ಹ್ಮ್. ಹ್ಮ್.
ಅದನ್ನು ಈ ಮುದ್ರೆಯಲ್ಲಿ ಇಟ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡ್ತೀವಿ.
ಹ್ಮ್. ಹ್ಮ್.
ಈ ಮೂಗಲ್ಲಿ ಉಸಿರು ತೊಗೊಂಡ್ಬಿಟ್ಟು ಈ ಈ ಮೂಗಲ್ಲೇ ಉಸಿರು ಬಿಟ್ಟು ಮತ್ತು ಈ ಮೂಗಲ್ಲಿ ಉಸಿರು ತೊಗೊಂಡು ಈ ಈ ಮೂಗಲ್ಲಿ ಉಸಿರು ಬಿಡೋದು, ಅಂದರೆ ನಾಸ್ಟ್ರಿಲ್ಸ್ ಕ್ಲಿಯರ್ ಆಗಲಿ ಅಂತ ಹೇಳ್ಬಿಟ್ಟು.
ಓಕೆ.
ಆಮೇಲೆ ಕಪಾಲಭಾತಿ ಅಂತ ಮಾಡ್ತೀವಿ, ಅದು ಕೂಡ ನೋಸ್ಗೆ. ಪ್ರಾಣಾಯಾಮದಲ್ಲಿ ಪ್ರತಿಯೊಂದು ಪ್ರಾಣಾಯಾಮಗಳು ಬರೋದು ನೋಸ್ಗೆ, ಅಂದರೆ ಎಫೆಕ್ಟ್ ಆಗೋದು ನೋಸ್ಗೆ.
Breathing problem.
ಆಮೇಲೆ ಬ್ರೀತಿಂಗ್ ಪ್ರಾಬ್ಲಮ್ಗಳಿಗೆ ಈಗ ನಾವು ವಜ್ರಾಸನದಲ್ಲಿ ಕೂತ್ಬಿಟ್ಟು ಈ ಥರ ಇಟ್ಕೊಂಡು, ಈ ಥರ ಮುಷ್ಟಿ ಇಟ್ಕೊಂಡು ಈ ಥರ ಫ್ರಂಟ್ ಬೆಂಡ್ ಆದರೆ ಇದೇನಪ್ಪ ಫ್ರಂಟ್ ಬೆಂಡ್ ಆಗ್ತವ್ರೆ ಅಷ್ಟೇ ಅಂತ ಹೇಳ್ತಾರೆ.
ಹ್ಮ್. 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 ಹ್ಮ್.
ಆದರೆ ಅದರಿಂದನೂ ಯೂಸಸ್ ಇರುತ್ತೆ.
ಓಕೆ.
ಆಮೇಲೆ ಕೆಲವೊಂದು ಸರ್ವಾಂಗಾಸನ ಅಂತ ಎತ್ತಿರ್ತೀವಿ, ಬರೀ ನೈಂಟಿ ಡಿಗ್ರಿ ಅಷ್ಟೇ ಎತ್ತಿರ್ತೀವಿ.
ಹಾ. ಹ್ಮ್.
ಕೆಲವು ಫಸ್ಟಿಗೆ ಅವ್ರಿಗೆ ಹೊಟ್ಟೆ ಬೊಜ್ಜಾಗಿರ್ಬೋದು, ಅದು ಕ್ಲಿಯರ್ ಆಗೋದು. ಆಮೇಲೆ ತೈಸ್ಗಂತ ಎಕ್ಸಸೈಸ್ ಮಾಡಿಸ್ತೀವಿ.
ಹ್ಮ್.
ಆಮೇಲೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಪವನ ಮುಕ್ತಾಸನ ಅಂತ ಬರುತ್ತೆ, ಎರಡು ಕಾಲು ಮಚ್ ಲಾಕ್ ಮಾಡಿ ರೋಲ್ ಮಾಡೋದು. ಅದೇನಾಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಆಮೇಲೆ ಧನುರಾಸನ ಅಂತ ಮಾಡ್ತೀವಿ, ಅದು ಹೊಟ್ಟೆ ನೋವು ಅದೇನಾದರೂ ಇದ್ದರೆ ಅದು ಕ್ಲಿಯರ್ ಆಗುತ್ತೆ.
ಹ್ಮ್. ಹ್ಮ್.
ನಮ್ಮ ಯೋಗದಲ್ಲಿ ಏನಂತಂದರೆ ಸ್ಟಾರ್ಟಿಂಗ್ ಬರುವಾಗ ಬಂದ ತಕ್ಷಣವೇ ಮನೇಲಿರುವಾಗಲೇ ಬ್ರಷ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಏನೇನು ಕ್ಲಿಯರ್ ಮಾಡ್ತೀವಲ್ಲ ಅದೆಲ್ಲ ಕ್ಲಿಯರ್ ನೀಟಾಗಿ ಕ್ಲಿಯರ್ ಮಾಡ್ಕೊಂಡು ಬಂದಿರಬೇಕು. ಅದೇನಾದರೂ ಹೆಚ್ಚು ಕಮ್ಮಿ ಆಯಿತು, ನಮ್ಮ ಹತ್ರ ಬಂದು ಕ್ಲಿಯರ್ ಮಾಡಿದ್ದೀವಿ ಅಂತ ಸುಳ್ಳು ಹೇಳಿ ನಾವೇನೋ ಆಸನಾಸ್ ಮಾಡ್ಕೊಂಡು ಅದು ಕೂಡ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ.
ಹಾ, ಹಾ. ಹೇಗೆ?
ಅಂದರೆ ಅದು ಕ್ಲಿಯರಾಗಿ ನಾವು ತಿಂದಿರೋದೆಲ್ಲ ಮೋಷನ್
ಮೋಷನ್
ಮೋಷನ್ ಹೋಗಿರಲ್ಲ. ಹಾ.
ಹೋಗಿರಲ್ವಲ್ಲ, ಸೊ ಅದರಿಂದ ಏನಾಗುತ್ತೆ, ನಾವು ರೋಲಿಂಗ್ ಮಾಡಿಸುವಾಗ ಸಮಸ್ಯೆಗಳಾಗಿರ್ಬೋದು. ಆಮೇಲೆ ಇಲ್ಲಿ ಹೊಟ್ಟೆಯಿಂದ ಚ ಅದು ಚೆಸ್ಟಿಗೆ ಇದು ಆಗೋದಾಗಿರ್ಬೋದು, ಡೈಜೆಷನ್ ಆಗದೆ ಇರೋದಾಗಿರ್ಬೋದು, ಅದೆಲ್ಲ ಒಂದು ಪ್ರಾಬ್ಲಮ್ ಹೋಗಿ ಮತ್ತೊಂದು ಪ್ರಾಬ್ಲಮ್ ಆಗೋಕ್ಕೆ ಶುರು ಆಗುತ್ತೆ.
ಓಕೆ.
ಆಮೇಲೆ ಅದೆಲ್ಲ ಕ್ಲಿಯರ್ ಆದ ತಕ್ಷಣ ಎರಡು ಲೋಟ ಬಿಸಿನೀರು ಕುಡ್ದು ಬಂದಿರಬೇಕು.
ಹ್ಮ್.
ಬಿಸಿನೀರು ಕುಡಿದ ತಕ್ಷಣವೇ ಬೆಳಗ್ಗೆ ಸೂರ್ಯನಿಗೆ ನಮ್ಮ ಮುಖ ಅಂದರೆ ಸೂರ್ಯಂಗೆ ನಮಸ್ಕಾರ ಮಾಡಿ ಬಂದಿರ್ತೀವಿ ನಾವಿಲ್ಲಿ.
ಹ್ಮ್. ಹ್ಮ್, ಹ್ಮ್.
ಸೂರ್ಯಂಗೆ ನಮಸ್ಕಾರ ಮಾಡಿ ನಾವು ಎಕ್ಸಸೈಸ್ ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ ಹಿಡಿದು ಪ್ರತಿ ದೇವ್ರನ್ನಗಳ ದೇವ್ರುಗಳನ್ನ ಜಪ ಮಾಡೋ ಒಂದು ಇದು ಇರೋದಂತಂದರೆ ನಮ್ಮ ಯೋಗ ಮಾತ್ರ.
Okay, okay.
ನಾವು ಬಂದ ತಕ್ಷಣನೇ ಪ್ರೇಯರ್ ಮಾಡಿಸ್ತೀವಿ. ಮೊದಲಿಗೆ ಗುರು ಬ್ರಹ್ಮ ಹೇಳಿಸ್ತೀವಿ, ಮೊದಲಿಗೆ ಗುರು ವಂದನೆ, ಆಮೇಲೆ ನಮ್ಮ ಯೋಗನ ಸೃಷ್ಟಿ ಮಾಡಿದಂತಹ ಪತಂಜಲಿ ಮಹರ್ಷಿಗಳಿಗೆ ವಂದನೆ ಕ ಹೇಳ್ತೀವಿ.
ಹ್ಮ್. ಹ್ಮ್.
ಆಮೇಲೆ ಜ್ಯೋತಿ, ನಮ್ಮ ಜ್ಯೋತಿ ಏನಿರುತ್ತಲ್ವ ಆತ್ಮಜ್ಯೋತಿ, ಅದಕ್ಕೆ ವಂದನೆಗಳನ್ನ ಹೇಳ್ತೀವಿ.
ಹ್ಮ್.
ಅದಾದಮೇಲೆ ನಮ್ಮ ಬಾಡಿಗೆ ಬೇಕಾಗಿರೋ ಎಕ್ಸಸೈಸ್ ಮಾಡಿಸ್ತೀವಿ.
ಹ್ಮ್.
ಆಮೇಲೆ ಸೂರ್ಯನಿಗೆ ನಮಸ್ಕಾರ ಮಾಡಿ ಅದು ವಂದನೆ ಹೇಳ್ತೀವಿ.
ಹ್ಮ್.
ಹನ್ನೆರಡು ಸೂರ್ಯ ನಮಸ್ಕಾರ ಅಂದರೆ ಹನ್ನೆರಡು ಆಸನಗಳಿದ್ದಾವೆ ಅದರಲ್ಲಿ, ಆ ಸೂರ್ಯ ನಮಸ್ಕಾರಗಳನ್ನ ಮಾಡಿಸ್ತೀವಿ.
ಹ್ಮ್, ಹ್ಮ್. ಓಕೆ.
ಅದಾದಮೇಲೆ ನಮ್ಮ ನಮ್ಗೆ ಬೇಕಾಗಿರುವಂಥ ಆಸನ ಅಂತಂದರೆ ಆಸನ, ಪ್ರಾಣಾಯಾಮ ಅಂದರೆ ಪ್ರಾಣಾಯಾಮ.
ಹ್ಮ್. ಪ್ರಾಣಾಯಾಮ.
ಆದರೆ ಆಸನ ಮಾಡಿದ ತಕ್ಷಣ ಪ್ರಾಣಾಯಾಮ ಮಾಡೋ ಹಾಗಿಲ್ಲ ನಮ್ಮಲ್ಲಿ.
ಮಾಡಿ. ಹಾ, ಹಾ.
ಶವಾಸನ ಹಾಕ್ಬಿಟ್ಟು ಒನ್ ಒನ್ ಅವರ್ ಆದರೂ ಹಾಕಬೇಕು, ಅಥವಾ ಒನ್ ಡೇ ಅಂದರೆ ಒನ್ ಡೇ ಆ ಪ್ರಾಣಾಯಾಮಕ್ಕಂತಲೇ ತೆಗ್ದಿರ್ಬೇಕು. ಆ ಥರ ನಾವು ಹೇಗೆ ಮಾಡಿದ್ದೀವಿ ಅಂತಂದರೆ ವೀಕ್ಲಿ ಫೈವ್ ಡೇಸ್ ಕಂಟಿನ್ಯೂ
ಹ್ಮ್.
ಆಸ್ಪತ್ರೆ.
ಆಸನಾಸ್ ಮಾಡಿಸ್ತೀವಿ, ಒನ್ ಡೇ ಪ್ರಾಣಾಯಾಮ, ಒನ್ ಡೇ ಕ್ರಿಯಾಸ್ ಅಂತ ಮಾಡಿಸ್ತೀವಿ.
ಹ್ಮ್. ಓಕೆ.
ಅದೆಲ್ಲ ಅಂದರೆ ಪ್ರಾಣಾಯಾಮ ಮಾಡಿದ ತಕ್ಷಣ ನಾಸ್ಟ್ರಿಲ್ಸ್ ಕ್ಲಿಯರ್ ಆಗಿರುತ್ತೆ. ಸೊ ಆವಾಗ ಏನಾದರೂ ನಾನು ಹೇಳಿದೆ ಸೂತ್ರ ನೀತಿ ಅಂತ, ಅದನ್ನು ಹಾಕಿದ ತಕ್ಷಣ ಜಾಸ್ತಿ ಬ್ಲಡ್ ಬರಲ್ಲ.
ಓಕೆ.
ಪ್ರಾಣಾಯಾಮ ಮಾಡಿರೋದ್ರಿಂದ ಜಾಸ್ತಿ ಬ್ಲಡ್ ಬರಲ್ಲ. ಸೊ ಇದೆಲ್ಲ ಮಾಡಿಸ್ತಾ ಇರ್ತೀವಿ.
ಹ್ಮ್. ಅಂದ್ರೆ ನಿಮ್ದು ಒಂದು ತುಂಬಾ ವ್ಯಾಲ್ಯೂಯಬಲ್ ಟೈಮ್ನ ನಮ್ಗೆ ಕೊಟ್ರಿ.
ಖಂಡಿತ
ಆ, ನಿಮ್ಮ ಆ, ಕೆಲವೊಂದು ಕೋರಿಕೆಗಳನ್ನ ನಾವು ಜನಗಳಿಗೆ ತಲುಪಿಸುವಂತ ಪ್ರಯತ್ನ ಮಾಡ್ತೀವಿ.
ಖಂಡಿತ ಮೇಡಮ್.
ನಮ್ಮ ಈ ಸಾಧಕರ ಮಾತು ಕಾರ್ಯಕ್ರಮಕ್ಕೆ ಟೈಮ್ ಕೊಟ್ಟಿದ್ದಕ್ಕೆ thank you so much ಅಂತ ಹೇಳ್ತಾ.
Thank you madam. ನಿಮಗೂ ಕೂಡ. ಹಾಗೂ ಇಲ್ಲಿವರೆಗೂ ಬಂದ್ಬಿಟ್ಟು ನನ್ನ ಮಗುದು ಒಂದು ಸಾಧಕರ ಮಾತಿಗೆ ನಿಮ್ಮ ಕಾರ್ಯಕ್ರಮ ನಮ್ಮ ಭಾಗ್ಯನೇ ಅದು.
ಇಲ್ಲ, ನಮ್ಮ ಭಾಗ್ಯ ನಿಜವಾಗ್ಲೂ.
ಯಾಕಂದ್ರೆ ಯಾಕಂದ್ರೆ ನಾನು ಅದಕ್ಕಿಂತ ಮುಂಚೆ ನನ್ನ ಗುರುಗಳಿಗೆ thanks ಹೇಳಬೇಕು.
ಹಾ, ಹೌದು.
ಎಲ್ಲೋ ಇರೋ ಮಗುನ ಹಾಂ ಎಲ್ಲೋ ಇರೋ ಮಗುನ ಒಂದು ಹಿಂಟ್ ನ್ಯೂಸಲ್ಲಿ, ಅದಕ್ಕಿಂತ ಪತ್ರಿಕೆಯವರು ರೆಸ್ಪಾನ್ಸ್ ಇದ್ದಾರೆ ಮೇಡಮ್ ಇದಕ್ಕೆ.
ಹಾ. ಓಕೆ.
ಎಲ್ಲ ಪತ್ರಿಕೆ ಮಿತ್ ಮಿತ್ರವ್ರಿಗೂ ಕೂಡ ನನ್ನ ಕಡೆಯಿಂದ, ನನ್ನ ತುಂಬ ಕುಟುಂಬದ ಕಡೆಯಿಂದ ಹಾಗೂ ನನ್ನ ಮುದ್ದಾದ ಮಗಳ ಕಡೆಯಿಂದ ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಅದರಲ್ಲೂ ನನ್ನ ಗುರುಗಳಿಗೆ ಎಷ್ಟು ಹ್ಯಾಂಡ್ಸಪ್ ಹೇಳಬೇಕು ಮೇಡಮ್. ಒಂದು ಹಿಂಟ್ ಕಾರ್ಯಕ್ರಮ ನೋಡಿಬಿಟ್ಟು ಆ ಮಗುನ ಬಿ ಯು ಸರ್ಗೆ ಹೇಳ್ಬಿಟ್ಟು, ಚನ್ನಗಿರಿ ಬಿ you ಸರ್ಗೆ ಹೇಳಿ, ಆ B you sir Harihar B U sir link ಮಾಡ್ಕೊಂಡ್ಬಿಟ್ಟು ಅವ್ರು ನಮ್ಗೆ ಕಾಲ್ ಮಾಡಿ ಕರ್ಸ್ಕೊಂಡ್ಬಿಟ್ಟು ಒಂದು ಕಾರ್ಯಕ್ರಮ ನೋಡಿ ನೆಕ್ಸ್ಟ್ ಎಲ್ಲೋದ್ರೂ ಸೃಷ್ಟಿ ಬಾ ಅಂತಾರೆ.
ಹಾ, ಅಲ್ವಾ?
ಒಂದೊಂದು ಅದು ಎಷ್ಟು ನೋಡಿ ಮೇಡಮ್, ಎಷ್ಟೋ ಮಠಾಧೀಶ್ವರ ನೋಡ್ತಾ ಇರ್ತೀವಿ, ಒಬ್ಬರು ಹೇಗೋ ಏನೋ, ಆದರೆ ಅವರು ಈ ಕಡೆ ಗುರುಗಳು ಆಗಿಲ್ಲ, ಈ ಕಡೆ ಇದು ನಮ್ಮ ಫ್ಯಾಮಿಲಿ ಮೆಂಬರ್ ಹಾಂ ಮೆಂಬರ್ ಟ್ರೀಟ್ ಮಾಡ್ತಾರೆ.
ಹೌದು. ಆ ಮೆಂಬರ್ ಅನ್ನೋ ರೀತಿ ಇದ್ದಾರೆ. ನಿಜವಾಗ್ಲೂ ಅವರು ಸಿಂಪ್ಲಿಸಿಟಿಗೆ ಹ್ಯಾಟ್ಸ್ ಆಫ್.
ಹಾಂ ನಿಜವಾಗ್ಲೂ ಮೇಡಮ್ ಖುಷಿ ಆಗುತ್ತೆ. ನನ್ನ ಮಗು ಅಂತಾಳೆ, ಅಮ್ಮ ಅಮ್ಮ ನಂಗೆ ಗುರುಗಳು ನೋಡಿದ್ರೆ ಏನೋ ಒಂಥರ.
ಹೌದು. ಆಮೇಲೆ ಭಯ ಅನ್ಸಲ್ಲ ಅವ್ರ ಜೊತೆ ಮಾತಾಡ್ಲಿಕ್ಕೆ, ಭಯ ಅನ್ಸಲ್ಲ.
ಹಾಂ ಹೌದು, ಹ್ಞೂ
ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡ್ಕೊಡ್ತಾರೆ ನಮ್ಗೆ. ಅಂದ್ರೆ ಮಾತಾಡಿ ಅಂತ ಹೇಳ್ಬಿಟ್ಟು ಫಸ್ಟ್ ನಮ್ಗೆ ಆ ಒಂದು ಕಂಫರ್ಟ್ ಝೋನ್ ಕೊಟ್ರು ಅಂದ್ರೆ ಹ್ಮ್.
ಅದೇ ಕೇಳ್ತಾರೆ ಮೇಡಮ್, ಮಾತಾಡಬೇಕು ಮಾತಾಡು. ಆಮೇಲೆ ಅವರು ಕೂಡ ಹಾಗೆ ಆ ಮಗು ಮೋಟಿವೇಟ್ ಮಾಡೋದಾಯಿತು. ಹಾಂ ಇದು ನನ್ನ ಅದು ಇವತ್ತೇ ಬಂದಿದೆ ಈ ಮಗು ಅನ್ನೋ ತೋರಿಸ್ಕೊಳ್ಳಲ್ಲ ಮೇಡಮ್, ಸುಮಾರು ವರ್ಷದ ಲಿಂಕ್ ಇದೆ ಈ ಮಗುದ, ನಂಟಿದೆ ನನ್ನ ಜೊತೆಗೆ.
ಆ ನನಗೂ ಅದು ಎಕ್ಸ್ಪೀರಿಯನ್ಸ್ ಆಗಿದೆ.
ನಾನು ನಾನು ಫಸ್ಟ್ ಟೈಮೇ ನಾನು ಹೋದಾಗೆ ಅನ್ಕಂಡೆ, ಈ ಮಗುನ ಸೃಷ್ಟಿ ಅಲ್ವಾ ನೀನು ಬಾ ಅಂತ ಹೇಳ್ಬಿಟ್ಟು ವೇದಿಕೆ ಮೇಲೆ ಕರ್ಕೊಂಡ್ಬಿಟ್ಟು ಮೊನ್ನೆ.
ಆಮೇಲೆ ಇನ್ನೊಂದು ಎಷ್ಟು ಸಿಂಪ್ಲಿಸಿಟಿ ಅವ್ರಿಗೆ ಅಂದ್ರೆ, ನಾನು ನನ್ಗೂನು ಹೀಗೆ ಒಬ್ರು ಶ್ರೀಗಳ ಬಗ್ಗೆ ಹೇಳಿದ್ರು. ಸೊ ನಾನು ಅವ್ರದ್ದು ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿದಾಗ ಎಷ್ಟು ಸಿಂಪಲ್ ಆಗಿ ಹೇಳಿದ್ರು ಅಂದ್ರೆ, ನನಗಿಂತ ತುಂಬಾ ದೊಡ್ಡ ದೊಡ್ಡ ಸಾಧನೆ ಮಾಡಿರೋರು ಇದ್ದಾರಮ್ಮ, ಅವ್ರನ್ನ ಇಂಟರ್ವ್ಯೂ ಮಾಡಿ ನಾನೇನೂ ಸಾಧನೆ ಮಾಡಿಲ್ಲ ಇನ್ನು ಅಂತ ಹೇಳಿದ್ರು.
ಹ್ಞೂ
ಅದರಲ್ಲೇ ಅದು ಗೊತ್ತಾಗುತ್ತೆ ಅವ್ರದ್ದು ಸಿಂಪ್ಲಿಸಿಟಿ ಅದರಲ್ಲೇ ಗೊತ್ತಾಗುತ್ತೆ.
ಖಂಡಿತ ಮೇಡಮ್, ಹ್ಯಾಂಡ್ಸ್ ಅಪ್ ಮೇಡಮ್. ನಿಜವಾಗ್ಲೂ ಅಂಥ ಗುರುಗಳು ಸಿಕ್ಕಿರೋ ನಮಗೂ ಅದೃಷ್ಟ. ಎಲ್ಲೋ ಇರೋ ಮರೆನ ತಂದುಬಿಟ್ಟು ಬೆಳಕಿಗೆ ನಿಮ್ಮ ಕೈಲಿ ಕೊಟ್ಟು ನಿಮ್ಮ ಚಾನಲ್ ಮೂಲಕ ನನ್ನ ಮಗಳು ಸಾಧಕರ ಮಾತಿಗೆ ಇವತ್ತು ಪಾಲ್ದಾರಾಗಿದ್ದಾಳೆ ಅಂದ್ರೆ ನನಗೆ ಹೆಮ್ಮೆ ಆಗುತ್ತೆ ಮೇಡಮ್. ಫಸ್ಟ್ ಅವರಿಗೆ ನಮ್ಮ ಎಲ್ಲ ಕುಟುಂಬದ ಕಡೆಯಿಂದ ಅವರ ಆಶೀರ್ವಾದ ಸದಾ ನನ್ನ ಮಗದ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ, ಎಲ್ಲ ಚಾನೆಲ್ಸ್ ಹಾಗೂ ಎಲ್ಲ ಪತ್ರಿಕೆ ಮಾಧ್ಯಮವ್ರಿಗೂ ಇದಕ್ಕೂ ಹೆಲ್ಪ್ ಅವರೇ ಮೇಡಮ್.
ಹ್ಮ್. ಹಾ.
ಎಲ್ಲ ನ್ಯೂಸ್ ಎಲ್ಲ ಎಡಿಟ್ ಮಾಡಿಬಿಟ್ಟು ಹಾಕಿ ತುಂಬ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು. ಇನ್ನೂ ಹೇಳಲಿಕ್ಕೆ ಮಾತೇ ಇಲ್ಲ, ಯಾಕಂದರೆ ಅಷ್ಟು ನೀವು ಹೇಳಿದ್ದೀರ, ಖುಷಿ ಆಗ್ತಿದೆ. ಏನಿದ್ರು ಈಗ ಮುಂದೆ ಒಂದು ಬರುವಂಥ ಒಂದು ನ್ಯಾಷನಲ್ ಆಯಿತು, ಮೆಡಲ್ಸ್ ಮಾಡಬೇಕು ಅಂತಿದ್ದಾಳೆ, ನಿಮ್ಮೆಲ್ಲರ ಆಶೀರ್ವಾದ.
ಅದೇ ಹೇಳೋಣ ಅಂತ ಇದ್ದೆ. ಎಲ್ಲ ಜನತೆಗಳಲ್ಲಿ ನಾನೊಂದು ಮನವಿ ಮಾಡ್ಕೊಳ್ತೀನಿ. ಆದಷ್ಟು ಸೃಷ್ಟಿ ಪುಟ್ಟದು ಇಷ್ಟೊತ್ತು ಕತೆಗಳನ್ನ ಕೇಳಿದ್ರಿ, ಯಾರ್ಯಾರಿಗೋ ಸಹಾಯ ಮಾಡ್ತೀರಾ, ಎಲ್ಲೋ ಖರ್ಚು ಮಾಡ್ತೀರಾ, ಹಿಂಗೋದ್ರೆ ಐನೂರು ಸಾವಿರ ಅಂತ ಹೇಳ್ಬಿಟ್ಟು ಅನ್ನೆಸೆಸರಿ ಖರ್ಚು ಮಾಡ್ಕೊಂಡು ಬರ್ತೀರಾ. ಆದಷ್ಟು ನಿಮಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಇತ್ತು ಅಂತ ಅಂದರೆ ಸೃಷ್ಟಿ ಪುಟ್ಟಗೆ ಸ್ವಲ್ಪ ಸಹಾಯ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಏಕೆಂದರೆ ಅವಳ ಮುಂದಿನ ಭವಿಷ್ಯಕ್ಕೋಸ್ಕರ ಒಂದು ಸ್ವಲ್ಪ ಸಹಾಯ ಮಾಡಿ. ಆಮೇಲೆ ಎಲ್ಲ ಆಯೋಜಕರಲ್ಲಿ, ಪ್ರೋಗ್ರಾಮ್ ಆಯೋಜಕರಲ್ಲಿ ಒಂದು ನನ್ನ ವಿನಂತಿ, ಏಕೆಂದರೆ ಈ ಮೊಮೆಂಟೋಸ್ ಆಗಿರ್ಬೋದು, ಹಾರಗಳಾಗಿರ್ಬೋದು, ಇವೆಲ್ಲದು ಕೊಡೋದಕ್ಕಿಂತ ಒಂದು ಪ್ರೈಸ್ ಮನಿ ಅಂತ ಇಟ್ಟರೆ ಪುಟ್ಟನ್ ಭವಿಷ್ಯಕ್ಕೆ ಎಲ್ಪ್ ಆಗ್ಬೋದು ಅಥವಾ ಅವಳ ಮನೆಯದು ಏನೋ ಒಂದು ಸಮಸ್ಯೆ ಬಗೆಹರಿಬಹುದು ಅಂತ ಹೇಳ್ತೀನಿ. ಆದಷ್ಟು ಇದನ್ನ ಕಿವಿಗೆ ಹಾಕ್ಕೊಂಡು ಮುಂದಿನ ಯಾವುದೇ ಪ್ರೋಗ್ರಾಮ್ಸ್ ಇತ್ತು ಅಂದ್ರೂ ಕೂಡ ಒಂದು ಪ್ರೈಸ್ ಮನಿ ಅಂತ ಹೇಳಿ. ಆಮೇಲೆ ಅವರು ಮನೆ ಸಮಸ್ಯೆ ತುಂಬ ಕಷ್ಟದಲ್ಲಿದೆ. ಸೊ ಹಾಗಾಗಿ ನೀವು ಯಾವುದೇ ಪ್ರೋಗ್ರಾಮ್ ಕರೆದ್ರೂ ಸ್ವಲ್ಪ ಅವ್ರಿಗೆ ಪಿಕಪ್ ಆ್ಯಂಡ್ ಡ್ರಾಪ್ ವ್ಯವಸ್ಥೆ ಮಾಡಿ ಅಂತ ಹೇಳ್ತಾ ನಮ್ಮ ಈ ಸಾಧಕರ ಮಾತು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Thank you so much.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ.